ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ VENUDHWANI. ಇದು 90.4 FM KLE ಕನಸು. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಇದು ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ಮಕ್ಕಳಲ್ಲಿ ಗೀಳು ರೋಗ ಅಥವಾ OCD ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡಲಿದ್ದಾರೆ assistant professor, department of psychiatry, KLE centenary charitable hospital, ಯಳ್ಳೂರಿನಿಂದ doctor Ashwini Padmashali ಅವರು. ಕಾರ್ಯಕ್ರಮದಲ್ಲಿ ತಮಗೆ ಸ್ವಾಗತ ಮೇಡಮ್ ಹಾಗೂ ನಮಸ್ಕಾರ.
ನಮಸ್ಕಾರ.
ಇವತ್ತಿನ ವಿಷಯ OCD ಅಥವಾ ಮಕ್ಕಳಲ್ಲಿ ಗೀಳು ರೋಗ. ಅಲ್ಲಿಂದ ಪ್ರಾರಂಭ ಮಾಡೋಣ. OCD ಅಂದರೆ ಏನು?
ಈಗ OCD ಒಂದು ಮಕ್ಕಳಲ್ಲಿ ಇಲ್ಲ ಹದಿಹರೆಯದವರಲ್ಲಿ ಬರುವಂತಹ ಒಂದು ಆತಂಕದ ಒಂದು ಗ್ರೂಪಿಗೆ ಸಂಬಂಧಪಟ್ಟಂತ ಕಾಯಿಲೆ ಆಗಿದೆ ಅಂತ ಹೇಳ್ತೀವಿ.
ಹ್ಮ್
ಈ OCDಯಲ್ಲಿ ಎರಡು ಕಾಂಪೊನೆಂಟ್ಸ್ಗಳಿರ್ತವೆ. ಒಂದು ಆಬ್ಸೆಷನ್ಸ್, ಅಂದರೆ ಕನ್ನಡದಲ್ಲಿ ಹೇಳೋದಾದ್ರೆ ಗೀಳುಗಳು ಅಂತ ಹೇಳ್ತೀವಿ.
ಹ್ಮ್
ಇಲ್ಲಿ ಏನಾಗುತ್ತೆ, ಒಂದು ಮಗುಗೆ ಅನಗತ್ಯವಾಗಿ ಆಲೋಚನೆಗಳು ಬರ್ತಾವೆ, ಚಿಂತೆಗಳು ಬರ್ತಾವೆ, ಅಥವಾ ಒಂಥರ ಏನೋ ಪ್ರಚೋದನೆ ಬಂದ ಹಾಗಾಗುತ್ತೆ. ಸೊ ಗೀಳು ಅಂತ ಹೇಳಿದ್ರೆ ಅದು ಒಂದು ಮಗುವಿಗೆ ತುಂಬಾ ಅಸಮಾಧಾನ ಅನ್ನೋದನ್ನ ಉಂಟು ಮಾಡ್ತಾ ಇರುತ್ತೆ, ಹಾಗೂ ಆ ಮಗುವಿಗೆ ಅದನ್ನ ತಾನಾಗಿಯೇ ಏನೋ ನಿಯಂತ್ರಣ ಮಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ.
ಹ್ಮ್
OCD ಇರುವಂತ ಮಕ್ಕಳು ಅಂದ್ರೆ ತಮ್ಮ ಗೀಳುಗಳಿಂದ ಏನ್ ಆತಂಕ ಅನ್ನೋದು ಉಂಟಾಗಬಹುದು, ಅದನ್ನ ಏನು ಶಾಂತ ಮಾಡ್ಲಿಕ್ಕೆ ಅಂತ ಹೇಳ್ಕೊಂಡು ಏನ್ ಮಾಡ್ತಾರೆ, ಏನಾದ್ರೂ ಒಂದು ಪುನರಾವರ್ತಿತ ಕ್ರಿಯೆಗಳನ್ನ ಮಾಡ್ತಾ ಇರ್ತಾರೆ. ಸೊ ಇದನ್ನ ನಾವು ಕಂಪಲ್ಷನ್ ಅಂತ ಹೇಳ್ತೀವಿ. ಆಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಲ್ಲಿ ಆಬ್ಸೆಷನ್ ಅಂದ್ರೆ ಬರುವಂತ ಆಲೋಚನೆಗಳು, ಕಂಪಲ್ಷನ್ ಅಂತ ಹೇಳಿದ್ರೆ ಅವರಿಗೆ ಏನ್ ಆತಂಕ ಉಂಟಾಗಿರುತ್ತೆ ಆ ಆತಂಕನ ಕಡಿಮೆ ಮಾಡೋದಕ್ಕೆ ಅವ್ರೇನ್ ಪುನರಾವರ್ತಿತ ಕ್ರಿಯೆಗಳನ್ನ ಮಾಡ್ತಾ ಹೋಗ್ತಾರೆ, ಅಥವಾ ಅದನ್ನ ಕೆಲವೊಮ್ಮೆ ಕಡ್ಡಾಯಗಳು ಅಂತ ಹೇಳ್ತೀವಿ. ಸೊ ಇದನ್ನ ಕಂಪಲ್ಸಿವ್ ಬಿಹೇವಿಯರ್ ಅಂತ ಕರಿತೀವಿ. ಸೊ ಸಾಮಾನ್ಯವಾಗಿ ಏನಾಗುತ್ತೆ, ಈ ಬಲವಂತಗಳು ಏನು ಕಂಪಲ್ಸಿವ್ ಬಿಹೇವಿಯರ್ಸ್ ಏನಿರ್ತವೆ ಗೀಳುಗಳಿಗೆ ವಾಸ್ತವಿಕ ರೂಪದಲ್ಲಿ ನೋಡಕ್ ಹೋದ್ರೆ ಅದಕ್ಕೇನು ಸಂಬಂಧ ಇರೋದಿಲ್ಲ.
ಹ್ಮ್
ಈಗ ಒಂದು ಉದಾಹರಣೆ ಕೊಟ್ಟು ಪ್ರೇಕ್ಷಕರಿಗೆ ನಾವು ಹೇಳೋದಾದ್ರೆ, ಈಗ ಒಂದ್ ಮಗುವಿಗೆ ತನ್ನ ಹೆತ್ತವರು ಕಾರ್ ಗಾಡಿಯಲ್ಲಿ ಹೋಗ್ತಾ ಇರ್ಬೇಕಿದ್ರೆ ಕಾರು ಅಪಘಾತಕ್ಕೊಳಗಾಗ್ಬೋದು ಅನ್ನೋವಂತ ಒಂದು ಯೋಚನೆ ಬರ್ತಾ ಇದೆ ಅಂತ ಅನ್ಕೊಳ್ಳಿ, ಇದನ್ನ ಗೀಳು ಅಂತ ಕರಿತೀವಿ. ಸೊ ಈ ಭಯ ಅದನ್ನ ಏನು ಮ್ಯಾನೇಜ್ ಮಾಡಕ್ಕೆ, ನಿಯಂತ್ರಣ ಮಾಡೋದಕ್ಕೆ ಮಗು ಏನ್ ಮಾಡುತ್ತೆ, ಮೇ ಬಿ ಒಂದು 5 ಬಾರಿ ದೀಪನ ಸ್ವಿಚ್ ಆನ್ ಮಾಡೋದು, ಆಫ್ ಮಾಡೋದು, ಅಥವಾ ದೇವ್ರ ಮುಂದೆ ಹೋಗಿ ದೀಪ ಹೊತ್ತಿಸಿಡೋದು, ಹಿಂಗೇನೋ ಮಾಡ್ತಾ ಇರುತ್ತೆ.
ಹ್ಮ್
ಅದು ಅರ್ಥವಿಲ್ಲ ಅಂತ ಹೇಳಿ ಅವರಿಗೆ ಕೆಲವೊಮ್ಮೆ ತಿಳಿದಿದ್ರು ಕೂಡ ಏನಾಗುತ್ತೆ, ಈ ಆಚರಣೆಯಿಂದ ತಮ್ಮ ಹೆತ್ತವ್ರಿಗೇನೋ ಒಂದು ನೋವುಂಟಾಗದೆ ಇರೋ ತರ ಅದು ತಡ್ಕೊಳ್ಳುತ್ತೆ, ನೋಡ್ಕೊಳ್ಳುತ್ತೆ ಅನ್ನುವಂಥ ಒಂದು ಭರವಸೆಯಲ್ಲಿ ಅವ್ರು ಇದನ್ನ ಮತ್ತೆ ಮತ್ತೆ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ನೀವು ನೋಡಕ್ ಹೋದ್ರೆ ಆ ಮಗುಗೆ ಆಗ್ತಿರುವಂತ ಪದೇ ಪದೇ ಅದು ಏನೋ ಭಯ ಬರ್ತಾ ಇರುತ್ತೆ, ಆಕ್ಸಿಡೆಂಟ್ ಆಗಬಹುದು ಅನ್ನೋ ಭಯನ ನಾವು ಗೀಳು ಅಂತ ಹೇಳ್ತೀವಿ.
ಹ್ಮ್
ಆ ಮಗು ಏನ್ ಈ ಪುನರಾವರ್ತಿತ ಕ್ರಿಯೆ ಮಾಡ್ತಾ ಇದೆ, ಲೈಟ್ ಆನ್ ಆಫ್ ಮಾಡೋದಿರ್ಬೋದು ಅಥವಾ ದೇವ್ರಿಗೆ ಹೋಗಿ ದೀಪ ಹಚ್ಚಿಡ್ತಾ ಇರೋದಿರ್ಬೋದು, ಇದನ್ನ ಕಂಪಲ್ಷನ್ ಅಂತ ಹೇಳ್ತೀವಿ, ಕಡ್ಡಾಯದ ಒಂದು ನಡವಳಿಕೆ ಅಂತ ಹೇಳ್ತೀವಿ. ಸೊ ಇದನ್ನ ಈಗ ನೀವು ಒಬ್ರು ಸೈಕ್ಯಾಟ್ರಿಸ್ಟ್ ಹತ್ರ ಹೋಗಿ ಡಿಸ್ಕಸ್ ಮಾಡಿದ್ರೆ ನಾವ್ ಇದನ್ನ ಏನಂತ ಕರಿತೀವಿ, ಮಾಂತ್ರಿಕ ಚಿಂತನೆ ಅಂತ ಕರಿತೀವಿ. ಅಂದ್ರೆ ಮ್ಯಾಜಿಕಲ್ ಥಿಂಕಿಂಗ್. ಅಂದ್ರೆ ಇದಕ್ಕೆ ನೀವು ನಿಜ ಜೀವನದಲ್ಲಿ ನೋಡಕ್ ಹೋದ್ರೆ ಏನೂ ಅರ್ಥ ಇಲ್ಲ ಅಂತ ಹೇಳಿ ಯಾರಾದ್ರೂ ನೆಗ್ಲೆಕ್ಟ್ ಮಾಡ್ಬೋದು. ಬಟ್ ಈ ಮಗುಗೆ ಅದು ಪುನರಾವರ್ತಿತವಾಗಿ ಬರ್ತಾ ಇರೋದ್ರಿಂದ ನಾವೇನ್ ಹೇಳ್ತೀವಿ, ಅದು ಕಾಯಿಲೆ ಒಂದ್ ಲಕ್ಷಣ ಆಗಿರಬಹುದು ಅಂತ ಹೇಳ್ತೀವಿ. ಸೊ ಇದು ಯಾವಾಗ ಒಂದ್ ಮಗುಗೆ ತೊಂದರೆ ಉಂಟು ಮಾಡುತ್ತೆ ಅಂತ ಹೇಳಿದ್ರೆ, ಇದು ಬಹಳಷ್ಟು ಸಮಯ ತೆಗೆದುಕೊಳ್ತಾ ಇರುತ್ತೆ. ಅಂದ್ರೆ ಮಗುವಿನ ಈಗ ಒಂದು ದಿನನಿತ್ಯದ ಜೀವನದಲ್ಲಿ ಮೇ ಬಿ ಒಂದು 7-8 ತಾಸುಗಳ ಕಾಲ ಕೆಲವೊಮ್ಮೆ ಮಕ್ಕಳು ಇದೇ ಪುನರಾವರ್ತಿತ ಕ್ರಿಯೆಗಳನ್ನು ಮಾಡ್ತಾ ಇರ್ತಾರೆ. ಸೊ ಇದರಿಂದ ಏನಾಗುತ್ತೆ, ಮಗುವಿನ ಒಂದು ಶೈಕ್ಷಣಿಕ ಜೀವನ ಇರ್ಬೋದು, ಇಲ್ಲ ಕುಟುಂಬದ ಜೀವನ ಇರ್ಬೋದು, ಪಠ್ಯೇತರ ಚಟುವಟಿಕೆ ಇರ್ಬೋದು, ಅಥವಾ ಮಗು ಒಂದು ಸ್ನೇಹ ಬೆಳೆಸ್ಕೊಳ್ಳೋದಿರ್ಬೋದು, ಅಥವಾ ಸೆಲ್ಫ್ ಕೇರ್ ಅಂದ್ರೆ ಸ್ವ ಆರೈಕೆ ಮಾಡುವಂತ ಪ್ರಮುಖ ಚಟುವಟಿಕೆಗಳಿಗೂ ಕೂಡ ಇದರಿಂದ ಏನಾಗ್ತಾ ಇರುತ್ತೆ, ಅಡ್ಡಿ ಆಗ್ತಾ ಇರುತ್ತೆ. ಅವಾಗ ಇದನ್ನ ಡಿಸಾರ್ಡರ್ ಅಂತ ಹೇಳಿ ನಾವು ಕರಿತೀವಿ.
ಆವಾಗಲೇ ಕಂಪಲ್ಷನ್ ಬಗ್ಗೆ ತಿಳಿಸಿದ್ರಿ ಅಥವಾ ಕಡ್ಡಾಯಗಳು, ಅದರ ಯಾವ್ಯಾವ ರೀತಿ ಇರುತ್ತೆ ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಈಗ ಕಡ್ಡಾಯಗಳಲ್ಲಿ ನಾವು ನೋಡಕ್ ಹೋದ್ರೆ ಹೆಚ್ಚಾಗಿ ಕಡ್ಡಾಯಗಳು ಈ ಗೀಳು ಅಂದ್ರೆ ಏನ್ ಆಲೋಚನೆಗಳು ಬರ್ತವೆ ಅದರ ಜೊತೆಗೆ ಸಂಬಂಧ ಪಟ್ಕೊಂಡಿರಬಹುದು, ಇಲ್ಲ ಕೆಲವೊಮ್ಮೆ ಬರೇ ಆ ಕಂಪಲ್ಸಿವ್ ಬಿಹೇವಿಯರ್ ಅನ್ನೋದು ಇರಬಹುದು. ಇದರಲ್ಲಿ ಕೆಲವೊಮ್ಮೆ ನಾವೇನ್ ಗಮನಿಸ್ತೀವಿ, ಮಗುಗೆ ಒಂದು ಅತಿಯಾದ ಡೌಟ್, ಅದರಿಂದಾಗಿ ಮಗು ಏನ್ ಮಾಡುತ್ತೆ, ಪದೇ ಪದೇ ಹೋಗಿ ತಪಾಸಣೆ ಮಾಡೋದು, ಬಾಗಿಲ್ ಲಾಕ್ ಹಾಕಿದ್ಯಾ ಇಲ್ವಾ, ಅಥವಾ ಎಲ್ಲಿಯಾದ್ರೂ ಗ್ಯಾಸ್ ಸ್ಟವ್ ಅಪ್ಪ ಅಮ್ಮ ಆನ್ ಇಟ್ಟು ಹೋಗಿದಾರಾ, ಓವನ್ ಆನ್ ಇಟ್ಟು ಹೋಗಿದಾರಾ, ಇದನ್ನ ಪದೇ ಪದೇ ಹೋಗಿ ಪರಿಶೀಲನೆ ಮಾಡ್ತಾ ಇರೋದು. ಅಥವಾ ತನ್ನ ಕೈ ಎಲ್ಲೋ ಸ್ವಚ್ಛವಾಗಿಲ್ಲ ಅಂತ ಮಗುಗೆ ಅನ್ಸುತ್ತು ಅಂತ ಹೇಳಿದ್ರೆ ಮಗು ಏನ್ ಮಾಡುತ್ತೆ, ಹೋಗಿ ಪದೇ ಪದೇ ಕೈ ತೊಳೆಯುತ್ತಾ ಇರುವಂಥದ್ದು. ಅಥವಾ ಯಾವ್ದಾದ್ರೂ ಒಂದು ಕ್ರಿಯೆ ಮಾಡ್ಬೇಕಿದ್ರೆ ಅದು ಸರಿಯಾಗಿ ಆಗಿದೆ ಅಂತ ಹೇಳಿ ಆ ಮಗುಗೆ ಅನ್ಸೋ ತನಕ ಅದನ್ನ ಪುನರಾವರ್ತಿಸ್ತಾ ಇರೋದು. ಅಂದ್ರೆ ಈಗ ಬರಿಬೇಕಿದ್ರು ಕೂಡ, ಈಗ ಸ್ಕೂಲಲ್ಲಿ ನಾವು ಕೆಲವೊಮ್ಮೆ ಮಕ್ಕಳನ್ನೇನು ನೋಡ್ತೀವಿ ಅಂತ ಹೇಳಿದ್ರೆ ಅದು ಅಷ್ಟು ಅಚ್ಚುಕಟ್ಟಾಗಿ ಆಗಿದೆ ಅನ್ನೋದು ಆ ಮಗುಗೆ ಅನ್ಸೋ ತನಕ, ಭಾಸ ಆಗೋ ತನಕ ಬರೆಯೋದು, ಅದನ್ನ ಅಳಿಸೋದು, ಬರೆಯೋದು, ಅಳಿಸೋದು, ಇದನ್ನ ಮಾಡ್ತಾ ಇರ್ತಾರೆ. ಕೆಲವೊಮ್ಮೆ ವಸ್ತುಗಳನ್ನ ಒಂದು ನಿರ್ದಿಷ್ಟ ರೂಪದಲ್ಲೇ ಜೋಡಿಸಿಡೋದು. ಈಗ ಈ ಬುಕ್ಕಿನ ಪಕ್ಕದಲ್ಲಿ ಇದೇ ಬುಕ್ ಇಡಬೇಕು, ಈ ಕಲರ್ ಪಕ್ಕದಲ್ಲಿ ಇದೇ ಕಲರನ್ನ ಇಡಬೇಕು, ಇಲ್ಲಾಂದ್ರೆ ಏನೋ ಸಮಸ್ಯೆ ಆಗಬಹುದು, ಆ ಥರ ಆಲೋಚನೆ. ಕೆಲವೊಮ್ಮೆ ಮಾನಸಿಕ ಒತ್ತಡಗಳು, ಅದರಿಂದಾಗಿ ಅತಿಯಾದ ಪ್ರಾರ್ಥನೆ. ಈಗ ನನ್ನ ಹತ್ರ ಒಬ್ರು ಪೇಷಂಟ್ ಬರ್ತಾ ಇದ್ರು, ಆ ಹುಡುಗ ಹೈಸ್ಕೂಲಲ್ಲಿದ್ದ, ಎಲ್ಲೇ ದೇವ್ರ ಫೋಟೋ ಏನೇ ಕಂಡ್ರು ಕೂಡ ಅವನಲ್ಲಿ ಸಾಷ್ಟಾಂಗ ನಮಸ್ಕಾರ ಹೊಡೆದ್ಬಿಡೋನು. ಸೊ ಪೇರೆಂಟ್ಸಿಗೆಲ್ಲ ಏನ್ ಅನ್ಸೋದು, ಇವನು ರೋಡಲ್ಲೆಲ್ಲ ಹೋಗ್ಬೇಕಿದ್ರು ಕೂಡ ಹಿಂಗ್ ಮಾಡೋದ್ರಿಂದ ಅವ್ರಿಗೆ ಅದನ್ನ ಕಂಟ್ರೋಲ್ ಮಾಡೋದು ಒಂದು ತುಂಬಾ ಕಷ್ಟ ಅಂತ ಅನಿಸ್ತಿತ್ತು. ಆದ್ರೆ ಈ ಹುಡುಗನಿಗೆ ಅದ್ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳಕ್ ಬರ್ತಿರ್ಲಿಲ್ಲ. ಬಟ್ ದೇವ್ರ ಫೋಟೋ ಕಂಡಲ್ಲೆಲ್ಲ ಅವನಿಗೆ ನಮಸ್ಕಾರ ಮಾಡ್ಬೇಕು ಅಂತ ಅನಿಸ್ತಾ ಇತ್ತು.
ನಮಸ್ಕಾರ.
ಸೊ ಈ ತರಾನೂ ಇರ್ಬೋದು. ಇಲ್ಲಾಂದ್ರೆ ಕೆಲವೊಮ್ಮೆ ಪದೇ ಪದೇ ತಪ್ಪೊಪ್ಪಿಕೊಳ್ಳುವಂಥದ್ದು, ಸುಮ್ಮನೆ ಸಾರಿ ಅಂತ ಕೇಳೋದು, ಕ್ಷಮೆ ಯಾಚನೆ ಮಾಡೋದು, ಏನೂ ತಪ್ಪಾಗಿರಲ್ಲ ಆ ಮಗು ಕಡೆಯಿಂದ, ಆದ್ರೂ ಕೂಡ ಆ ಥರ ಒಂದು ಮತ್ತೆ ಮತ್ತೆ ಏನಾದ್ರೂ ಒಂದು ಪದಾನ, ಸಾರಿ ಅನ್ನೋ ವರ್ಡ್ ಇರ್ಬೋದು ಅಥವಾ ಯಾವುದೋ ಒಂದು ವರ್ಡ್ ಇರ್ಬೋದು, ಪದೇ ಪದೇ ಹೇಳುವಂಥದ್ದು. ಕೆಲವೊಮ್ಮೆ ಅದೃಷ್ಟದ ಸಂಖ್ಯೆ ಅಂತ ಅಂದ್ಕೊಳ್ಳೋದು, ನಾನು ಏನೇ ವಸ್ತುನ ಖರೀದಿ ಮಾಡೋದಾದ್ರೂ ಇಷ್ಟಿಷ್ಟೇ ನಾನು ಅದನ್ನ ಪರ್ಚೇಸ್ ಮಾಡಬೇಕು, ಇಲ್ಲಾಂದ್ರೆ ನನ್ಗೇನಾದ್ರೂ ಅಂದ್ರೆ ಚೆನ್ನಾಗಿ ಆಗೋದಿಲ್ಲ ಲೈಫಲ್ಲಿ, ಸಮಸ್ಯೆ ಆಗಬಹುದು, ಆ ಥರ ಇರ್ಬೋದು.
ಸಮಸ್ಯೆ ಆಗುತ್ತೆ.
ಇಲ್ಲಾಂದ್ರೆ ಕೆಲವೊಮ್ಮೆ ಅತಿಯಾಗಿ ಭರವಸೆಯ ಹುಡುಕಾಟ, ಅಂದ್ರೆ ಏನು ರಿಅಶ್ಯೂರೆನ್ಸ್ ಸೀಕಿಂಗ್ ಅಂತ ಹೇಳ್ತೀವಿ. ಈಗ ನಾನೇನಾದ್ರೂ ಮಾಡಿದೀನಿ ಅಂತ ಹೇಳಿದ್ರೆ ಅದನ್ನ ಇನ್ನೊಬ್ರ ಹತ್ರ ಕೇಳ್ಕೊಳ್ಳೋದು, ನಾನು ಸರಿ ಮಾಡಿದೀನೋ ಇಲ್ವೋ, ಸರಿ ಮಾಡಿದೀನೋ ಇಲ್ವೋ. ಅದು ಒಂದ್ಸತಿ ಸರಿ ಮಾಡಿದೀಯಾ ಅಂತ ಹೇಳಿದ್ರೆ ಆ ಮಗುಗೆ ಏನು ಅದು ಆರಾಮನ್ನೋ ಭಾಸ ಫೀಲಿಂಗ್ ಬರೋದಿಲ್ಲ. ಅದನ್ನ ಮತ್ತೆ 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 ಕೇಳ್ತಾ ಇರುವಂಥದ್ದು ಕೂಡ ನಾವು ಗಮನಿಸ್ತೀವಿ.
ಆಗಾಗ ಫೀಡ್ಬ್ಯಾಕ್ ಕೇಳೋದು.
ಎಸ್.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ಮಕ್ಕಳಲ್ಲಿ ಗೀಳು ರೋಗ ಅಥವಾ OCD ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಕಾರ್ಯಕ್ರಮದ ಅತಿಥಿ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿ ಅವರು. ಯಾವ ವಯಸ್ಸಿನಲ್ಲಿ ಇದು ಕಾಯಿಲೆ ಹೆಚ್ಚಾಗಿ ಕಂಡುಬರುತ್ತೆ ಮೇಡಮ್?
ಈಗ ಸಹಜವಾಗಿ ನಾವು ನೋಡೋದಕ್ಕಂತ ಹೋದ್ರೆ OCD ಯಾವ ವಯಸ್ಸಿನಲ್ಲಾದ್ರೂ ಬರಬಹುದು ಅಂತ ಹೇಳ್ತೀವಿ. ಆದ್ರೆ ಸ್ಪೆಸಿಫಿಕ್ ಆಗಿ ಮಕ್ಕಳಲ್ಲಿ ಅಂತ ಹೇಳಿ ಬಂದಾಗ ನಾವು 8ರಿಂದ 12 ವರ್ಷದ ಮಕ್ಕಳಲ್ಲಿ ಈ OCD ಕಾಯಿಲೆನ ಹೆಚ್ಚಾಗಿ ಗಮನಿಸ್ತೀವಿ.
ಹ್ಮ್
ಕೆಲವೊಮ್ಮೆ ಅತಿ ಸಣ್ಣ ವಯಸ್ಸು 4ನೇ ವಯಸ್ಸಿನಲ್ಲೂ ಕೂಡ ಈ ಕಾಯಿಲೆ ಬರುವಂತ ಸಾಧ್ಯತೆಗಳಿರ್ತವೆ. ಆದ್ರೆ ಆ ಮಗುವಿನಲ್ಲಿ ಅದು ಕಾಯಿಲೆಯಿಂದ ನನಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳುವಂತ ಒಂದು ಸಿಂಪ್ಟಮ್, ಗುಣಲಕ್ಷಣನ ನಾವು ಗಮನಿಸೋದಿಲ್ಲ. ಮೇ ಬಿ ಯಾವುದೋ ಒಂದು ಕ್ರಿಯೆನ ಪದೇ ಪದೇ ಮಾಡ್ತಾ ಇದೆ, ಇದನ್ನ ಮಾತ್ರ ಯಾರಾದ್ರೂ ಗಮನಿಸಿರ್ತಾರೆ ವಿನ ಆ ಮಗುವಿಗೆ ಆ ಪದೇ ಪದೇ ಮಾಡುವಂತ ಕ್ರಿಯೆಯಿಂದ ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನ ಮಗು ಹೇಳ್ಕೊಳ್ಳೋ ರೀತಿಯಲ್ಲಿ ಇರೋದಿಲ್ಲ.
ಹ್ಮ್
ಇನ್ನೊಂದು ನಾವೇನ್ ಗಮನಿಸ್ತೀವಿ ಅಂದ್ರೆ ಈಗ ಚೈಲ್ಡ್ಹುಡ್ ಸೈಕ್ಯಾಟ್ರಿಕ್ ಡಿಸಾರ್ಡರ್ಸ್, ಮಕ್ಕಳಲ್ಲಿ ಬರುವ ಮಾನಸಿಕ ಕಾಯಿಲೆಗಳಲ್ಲಿ ಕೆಲವೊಮ್ಮೆ ಒಂದು ಕಾಯಿಲೆಗಿಂತ ಹೆಚ್ಚಾಗಿ ಬೇರೆ ಕಾಯಿಲೆಗಳು ಜೊತೆಯಾಗಿ ಬರಬಹುದು. ಅದರ ಜೊತೆಯಲ್ಲೇ ಈ ಗೀಳು ಮನೋರೋಗ ಅಂತ ಹೇಳಿ ಬಂದಾಗ ಇದರ ಜೊತೆಗೆ ಒಂದು ಮಗುವಿಗೆ ಇದಕ್ಕಿಂತ ಮುಂಚೆ ನಾವು ಚರ್ಚೆ ಮಾಡಿರುವಂತ ADHD ಕಾಯಿಲೆ ಇರ್ಬೋದು, ಅತಿ ಚಟುವಟಿಕೆ ಕಾಯಿಲೆ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಕೆಲವೊಮ್ಮೆ ಟಿಕ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಅದು ಒಂದು ರೀತಿಯ ನರರೋಗ ದೋಷ ಅಂತ ಹೇಳ್ತೀವಿ, ಅದು ಕಾಯಿಲೆನೂ ಇರ್ಬೋದು. ಅದರ ಜೊತೆಗೆ ಕೆಲವೊಮ್ಮೆ ಖಿನ್ನತೆಯ ಕಾಯಿಲೆ ಕೂಡ ಜೊತೆಯಾಗಿ ಬರಬಹುದು. ಈಗ ಸಹಜವಾಗಿ ಜನರಲ್ಲಿ ಇರುವಂತ ಒಂದು ತಪ್ಪು ಕಲ್ಪನೆ ಏನಪ್ಪಾ ಅಂತ ಹೇಳಿದ್ರೆ, OCD ಅನ್ನೋ ಪದ ಕೇಳಿದ ತಕ್ಷಣ ಜನರು ಅದನ್ನ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದು, ಸ್ವಚ್ಛವಾಗಿ ಇಟ್ಕೊಳ್ಳೋದು, ಇಲ್ಲ ಏನಾದ್ರೂ ಕೆಲಸನ ವ್ಯವಸ್ಥಿತವಾಗಿ ಮಾಡ್ಕೊಳ್ಳೋದು ಅಂತ ಹೇಳಿ ಅದರ ಜೊತೆಗೆ ಅವ್ರಿಗೊಂದು ಕನ್ಫ್ಯೂಷನ್ ಇರುತ್ತೆ, ಗೊಂದಲ ಇರುತ್ತೆ. ಅಂದ್ರೆ ಇನ್ಫ್ಯಾಕ್ಟ್ ಕೆಲವರು ಮಾತಾಡ್ಬೇಕಿದ್ರೆ ನಂಗೆ OCD ಇದೆ ಅಂತ ಹೇಳ್ಬಿಡ್ತಾರೆ.
ಹೌದು.
ಅಂದ್ರೆ ಅವರಿಗೆ OCD ಅಂದ್ರೆ ಅದು ಒಂದು ಕಾಯಿಲೆ, ಅದರಿಂದ ಆ ಮನುಷ್ಯನಿಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ಅನ್ನೋದು ಗೊತ್ತಿರೋದಿಲ್ಲ. ಅವ್ರೇನ್ ಅನ್ಕೋತಾರೆ, ಎಲ್ಲಾನು ಅಚ್ಚುಕಟ್ಟಾಗಿ ಮಾಡಿದ್ರೆ, ನೀಟಾಗಿ ಮಾಡಿದ್ರೆ ಅದನ್ನು OCD ಅಂತ ಹೇಳ್ತಾರೆ. ಬಟ್ ಅದು ಆ ಥರ ಇರೋದಿಲ್ಲ. ವಾಸ್ತವದಲ್ಲಿ ಹೇಗಿರುತ್ತೆ ಅಂತ ಹೇಳಿದ್ರೆ, OCD ಒಂದು ಮೆದುಳಿಗೆ ಆಧಾರಿತವಾಗಿರೋ ಸ್ಥಿತಿ ಆಗಿರುತ್ತೆ. ಸೊ ಮೆದುಳಿನಲ್ಲಿ ರಾಸಾಯನಿಕ ಪದಾರ್ಥಗಳ ವ್ಯತ್ಯಾಸ ಆಗಿರುತ್ತೆ. ಹಾಗೆ ಈಗ ಆ ವ್ಯಕ್ತಿಗೆ ಅದನ್ನ ಮಾಡಬೇಕು ಬಿಡಬೇಕು ಅನ್ನೋ ಒಂದು ಆಯ್ಕೆ ಇರೋದಿಲ್ಲ ಅವನ ಕೈಯಲ್ಲಿ. ಆ ಒಂದು ಕೆಲಸ ಅಥವಾ ಕ್ರಿಯೆನ ಮಾಡಲಿಲ್ಲ ಅಂತ ಹೇಳಿದ್ರೆ ವಿಪರೀತ ಆತಂಕ ಸೃಷ್ಟಿಯಾಗುತ್ತೆ. ಅದರಿಂದ ಆ ಮನುಷ್ಯನಿಗೆ ಅಂದ್ರೆ ಏನು ಒಂಥರ ಡಿಸ್ಟ್ರೆಸ್ ಫೀಲಿಂಗ್ ಅನ್ನೋದು ಉಂಟಾಗುತ್ತೆ.
ಹ್ಮ್.
ದೈನಂದಿನ ಚಟುವಟಿಕೆಗಳಲ್ಲಿಯೂ ಆ ಮಗುಗೆ ಅಥವಾ ಯಾವುದೇ ಒಬ್ಬ ಪೇಷಂಟಿಗೆ ತೊಂದರೆ ಆಗ್ತಾ ಇರುತ್ತೆ.
ಆಗಲೇ ಕಂಪಲ್ಷನ್ ಬಗ್ಗೆ ನಾವು ಮಾತನಾಡಿದ್ವಿ. ಈಗ ಕೆಲವೊಂದು ಸಂದರ್ಭಗಳಲ್ಲಿ ಒಬ್ಸೆಷನ್ ಕೂಡ ಆಗಿರುತ್ತೆ. ಅವೆಲ್ಲ ಈ OCDನಲ್ಲಿ ಕೌಂಟ್ ಆಗುತ್ತಾ?
ಹೌದು, ಡೆಫಿನೆಟ್ಲಿ. ಈಗ OCD ಅಂತ ನಾವು ಹೇಳಿದಾಗ ಬರೇ ಆಬ್ಸೆಷನ್ಸ್ ಅಂದ್ರೆ ಬರೇ ಗೀಳುಗಳು ಮಾತ್ರ ಇರ್ಬೋದು, ಆಲೋಚನೆಗಳು ಮಾತ್ರ ಬರ್ಬೋದು, ಕೆಲವೊಮ್ಮೆ ಬರೇ ಕಂಪಲ್ಸಿವ್ ಬಿಹೇವಿಯರ್ ಇರ್ಬೋದು, ಇಲ್ಲಾಂದ್ರೆ ಎರಡು ಕೂಡ್ಕೊಂಡು ಜೊತೆಯಾಗಿ ಬರ್ಬೋದು.
ಹ್ಮ್.
ಈಗ ಗೀಳುಗಳು ಅಂತ ಹೇಳಿದ್ರೆ ಏನು? ಗೀಳು ಅಂತ ಹೇಳಿದ್ರೆ ಒಂದು ಮಗುವಿನ ನಿಯಂತ್ರಣಕ್ಕೆ ಮೀರಿದ ಒಂದು ಭಾವನೆ. ಅಂದ್ರೆ ಅದು ಅನಗತ್ಯ ಆಲೋಚನೆ ಇರ್ಬೋದು, ಅನಗತ್ಯ ಚಿತ್ರಗಳು ಬರೋದಿರ್ಬೋದು, ಕಣ್ಮುಂದೆ ಏನೋ ಬಂದ ಹಾಗೆ ಇಮೇಜಸ್ ಅಂತ ಹೇಳ್ತೀವಿ.
ಹೌದು.
ಇಲ್ಲ ಅಂತ ಹೇಳಿದ್ರೆ ಏನೋ ಒಂದು ಪ್ರಚೋದನೆ, ಏನೋ ಒಂದು ಇಂಪಲ್ಸಿವ್ ಬಿಹೇವಿಯರ್. ಅಂದ್ರೆ ಉದಾಹರಣೆಗೆ ಒಂದು ಕಿಚನ್ ಕಟ್ಟೆದಲ್ಲಿ ಈಗ ಅಡುಗೆ ಕೋಣೆಯಲ್ಲಿ ಒಂದು ಚಾಕು ಇತ್ತಂತ ಹೇಳಿದ್ರೆ ಆ ಮಗುಗೆ ಎಲ್ಲೋ ನಾನು ಆ ಚಾಕು ಹಿಡ್ಕೊಂಡು ಯಾರಿಗೋ ಚುಚ್ಚು ಬಿಡಬಹುದು ಅನ್ನುವಂಥ ಒಂದು ಭಯ.
ಹ್ಮ್
ಈ ಥರ ಅಂದ್ರೆ ಇದನ್ನ ಪ್ರಚೋದನೆ ಅಂತ ಹೇಳ್ತೀವಿ. ಸೊ ಈ ಥರ ಗೀಳುಗಳಲ್ಲೂ ಕೂಡ ಬೇರೆ ಬೇರೆ ರೀತಿಗಳಿರ್ತವೆ ಅಂತ ಹೇಳಿದ್ರೆ, ಒಂದು ಅಬ್ಸೆಷನ್ ಆಫ್ ಕಂಟ್ಯಾಮಿನೇಷನ್ ಅಂತ ಹೇಳ್ತೀವಿ. ಈಗ ಮಾಲಿನ್ಯದ ಭಯ, ಎಲ್ಲಾದ್ರೂ ನಾನು ಏನೋ ಅಂದ್ರೆ ತ್ಯಾಜ್ಯ ಮುಟ್ಬಿಟ್ಟಿರ್ಬೋದು, ಯಾರ್ದಾದ್ರು ವಾಂತಿ ಏನಾದ್ರೂ ನನ್ನ ಕೈಗೆ ಅಂಟಿರಬಹುದು, ಇಲ್ಲ ಏನಾದ್ರೂ ಹಾನಿಕಾರಕ ರಾಸಾಯನಿಕ ಪದಾರ್ಥಗಳು ನನ್ನ ಕೈಯಲ್ಲಿರ್ಬೋದು, ಅದರಿಂದ ನನಗೆ ಏನಾದ್ರೂ ಸಮಸ್ಯೆ ಆಗ್ಬೋದು, ಇಲ್ಲ ಬೇರೆಯವ್ರಿಗೆ ಅದರಿಂದ ಏನಾದ್ರೂ ಹಾನಿ ಆಗ್ಬೋದು, ಈ ತರ ಒಂದು ಆಲೋಚನೆ. ಇಲ್ಲ ಅಂತ ಹೇಳಿದ್ರೆ ಸೂಕ್ಷ್ಮ ಜೀವಿಗಳ ಬಗ್ಗೆ ಚಿಂತೆ.
ಹ್ಮ್
ಅಂದ್ರೆ ಈಗ ಒಬ್ವಿಯಸ್ಲಿ ನಮ್ದು ಸುತ್ತಮುತ್ತ ಪರಿಸರದಲ್ಲಿ ಕಣ್ಣಿಗೆ ಕಾಣಿಸದೇ ಇರುವಂಥ ಮೈಕ್ರೋಸ್ಕೋಪಿಕ್ ಆರ್ಗಾನಿಸಮ್ಸ್ ಎಷ್ಟೋ ಇರ್ತವೆ, ಅದೇನೋ ನನಗೆ ದೇಹಕ್ಕೆ ಹತ್ತಿ ಅದರಿಂದ ನನ್ನ ಕಾಯಿಲೆ ಬರಬಹುದು ಅನ್ನುವಂಥ ಚಿಂತೆ ಇರ್ಬೋದು. ಇಲ್ಲ ಕೆಟ್ಟ ವಿಷಯಗಳು ಏನಾದರೂ ನಡೀತಾ ಇರಬಹುದು ಅನ್ನುವಂಥ ಭಯ. ಅಂದರೆ ಉದಾಹರಣೆಗೆ ನಾನು ಮನೆಯಲ್ಲಿದ್ದಾಗ ಮನೆಗೆ ಬೆಂಕಿ ಹತ್ಕೊಂಡು ಬಿಡ್ಬೋದು, ಅಥವಾ ಮನೆಯಲ್ಲಿ ಗ್ಯಾಸ್ ಏನೋ ಎಕ್ಸ್ಪ್ಲೋಡ್ ಆಗ್ಬೋದು, ಈ ಥರ ಮಗುಗೊಂದು ಭಯ ಇರಬಹುದು. ಇಲ್ಲ ಕೆಲವೊಮ್ಮೆ ಏನಾಗುತ್ತೆ, ನನ್ನಿಂದ ಬೇರೆಯವ್ರಿಗೆ ಏನಾದರೂ ತೊಂದರೆ ಆಯಿತು ಅನ್ನೋದನ್ನ ಒಂದು ಮಗು ಗೊಂದಲಕ್ಕೊಳಗಾಗ್ಬೋದು. ಈಗ ಉದಾಹರಣೆಗೆ ಮಗು ಸೈಕಲ್ ಹೊಡಿತಾ ಇದೆ ಅಂತ ಅಂದ್ಕೊಳ್ಳಿ, ಆ ಸೈಕಲ್ ಹೊಡಿತಾ ಇದ್ದಾಗ ನಾನು ಯಾರಿಗೋ ಹಾನಿ ಮಾಡಿಬಿಟ್ಟಿದ್ದೀನಿ, ಯಾರಿಗೋ ಅದ್ರಲ್ಲಿ ಗುದ್ಬಿಟ್ಟಿದ್ದೀನಿ ಅಂತ ಮಗುಗೆ ಪದೇ ಪದೇ ಡೌಟ್ಸ್ ಬರೋದು. ಇಲ್ಲ ಕೆಲವೊಮ್ಮೆ ಹದಿಹರೆಯದ ವಯಸ್ಸಲ್ಲಿ ಮಕ್ಕಳಿಗೆ ಕೆಲವೊಮ್ಮೆ ಅನಗತ್ಯ ಲೈಂಗಿಕ ವಿಚಾರಗಳು ಬರ್ತವೆ, ಏನೋ ಒಂದು ಸೆಕ್ಷುವಲ್ ಆಬ್ಸೆಷನ್ಸ್ ಅಂತ ಹೇಳ್ತೀವಿ. ಅವ್ರಿಗೆ ಆ ವಿಚಾರಗಳ ಬಗ್ಗೆ ಯೋಚನೆ ಮಾಡೋದಿಲ್ಲ, ಆದರೂ ಕೂಡ ಏನೋ ಒಂಥರ ಬೇಡವಾಗದಿರುವಂಥ ಯೋಚನೆಗಳು ಬರುವಂಥದ್ದು, ಹಿಂಗೆಲ್ಲ ನಾವು ಗಮನಿಸ್ತೀವಿ. ಬಟ್ ಒಂದು ವಿಚಾರ ನಾವು ಏನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಈಗ 2020 ಟೈಮಲ್ಲಿ ಏನು ಕೋವಿಡ್ ಬಂತು, ಆ ಟೈಮಲ್ಲಿ ನೀವು ನೋಡಕ್ ಹೋದ್ರೆ ನಮ್ಮ ಹಲವಾರು OCD ಪೇಷಂಟ್ಸ್ಗಳಿಗೆ ಸ್ವಲ್ಪ ಅವರಿಗೆ ನಿರಾಳ ಅಂತ ಅನ್ಸಿತ್ತು.
ಯಾಕೆ?
ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಆವಾಗ ಕೈ ಪದೇ ಪದೇ ತೊಳೆಯೋದಿರ್ಬೋದು, ಹೊರಗಡೆ ಹೋಗಿ ಬಂದ ತಕ್ಷಣ ಸ್ನಾನ ಮಾಡ್ಬೋದಿರೋದು ಇರ್ಬೋದು, ಇದೆಲ್ಲ ಒಂಥರ ನಾರ್ಮಲೈಸ್ ಆಗ್ಬಿಟ್ಟಿತ್ತು. ಹಾಗಾಗಿ ಏನಾಯ್ತು, ಓ ಎಲ್ಲರೂ ಇದನ್ನ ಮಾಡ್ತಾ ಇದ್ದಾರೆ ಅಂದ್ರೆ ನನ್ನಲ್ಲಿ ಅದು ಕಾಯಿಲೆ ಅನ್ನೋದು ಅಷ್ಟು ಹೈಲೈಟ್ ಆಗ್ತಾ ಇಲ್ಲ ಅನ್ನೋದು. ಸೊ ನೀವು ಗಮನಿಸಕ್ ಹೋದ್ರೆ ಈಗ ನಾವು ಹಾಸ್ಪಿಟಲ್ ಪೇಷಂಟ್ಸ್ ನೋಡ್ತಾ ಇದ್ದಾಗ ಕೋವಿಡ್ ಟೈಮಲ್ಲಿ ನಮ್ಮ ಹತ್ರ ಫಾಲೋಪಿಗೆ ಬರ್ತಿದ್ದಂಥ OCD patient ಸಂಖ್ಯೆ ಸ್ವಲ್ಪ ಕಡಿಮೆ ಆಗ್ಬಿಟ್ಟಿತ್ತು.
ಹೌದು.
ಒಂದು ಅವ್ರಿಗೆ ಮನೆಯಿಂದ ಹೊರಗಡೆ ಹೋಗೋದ್ರ ಬಗ್ಗೆನೂ ಭಯ ಇರುತ್ತೆ, ಇನ್ನೊಂದು ಎಲ್ಲರೂ ಮಾಡ್ತಾ ಇದ್ದಾರೆ, ಹಾಗಾಗಿ ನಮ್ದು ಸ್ವಲ್ಪ ನಾರ್ಮಲೈಸ್ ಆಯ್ತು ಅನ್ನೋ ತರಾನು ಜನರಿಗೆ ಅನ್ಸ್ಬಿಟ್ಟಿತ್ತು. ಬಟ್ ಡೆಫಿನೆಟ್ಲಿ ಕಾಯಿಲೆ ಇರೋರಲ್ಲಿ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಬರೋದಿಲ್ಲ. ಇವಾಗಲೇ ನಾವು ಹೇಳಿರೋ ಥರ ಅದರಿಂದ ಒಂದು ಡಿಸ್ಟ್ರೆಸ್ ಅಥವಾ ಆತಂಕ ಅನ್ನೋದು ಸೃಷ್ಟಿಯಾಗುತ್ತೆ ಅನ್ನೋದು ಪೇಷಂಟ್ಸಿಗೆ ಗೊತ್ತಿರಬೇಕು.
ಈಗ ಈ OCD ಆಗಲಿಕ್ಕೆ ಕಾರಣವೇನು ಆ್ಯಂಡ್ ಇದನ್ನು ಗುಣಪಡಿಸಬಹುದಾ? ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಅದು.
ಈಗ OCD ಅಂತ ನಾವು ಹೇಳಿದ್ರೆ ಇದರಲ್ಲಿ ಮುಖ್ಯವಾಗಿ ಮೆದುಳಲ್ಲಿ ಇರುವಂಥ ರಾಸಾಯನಿಕ ಪದಾರ್ಥಗಳು. ರಾಸಾಯನಿಕ ಪದಾರ್ಥಗಳು ಅಂತ ಹೇಳಿದ ತಕ್ಷಣ ಫಸ್ಟಿದ್ದು ಎಲ್ರಿಗೂ ಗೊತ್ತಿರಬೇಕಾಗಿರೋದು ಸೆರೋಟೋನಿನ್. ಸೆರೋಟೋನಿನ್ ಅನ್ನುವಂಥ ಒಂದು ರಾಸಾಯನಿಕ ದ್ರವ ನಮ್ಮ ಮೆದುಳಿನಲ್ಲಿ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ಏನಾಗುತ್ತೆ, ಈ ತರ ಪದೇ ಪದೇ ವಿಚಾರಗಳು ಬರೋದು ಮತ್ತೆ ಒಂದು ಕಂಪಲ್ಸಿವ್ ಬಿಹೇವಿಯರ್, ಕಡ್ಡಾಯವಾಗಿ ಒಂದು ಬಿಹೇವಿಯರ್ ತೋರಿಸುವಂತ ರೋಗ ಲಕ್ಷಣ ಬರ್ಬೋದು. ಆದ್ರೆ ನಾವು ಹೆಚ್ಚಾಗಿ ಇನ್ನೊಂದು ಏನ್ ಗಮನಿಸ್ತೀವಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಇದು ಒಂದೇ ಕುಟುಂಬದಲ್ಲಿ ಕಂಡು ಬರುವಂತ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಹಾಗಾಗಿ ಇದು ಅನುವಂಶೀಯವಾಗಿ ಬರುವಂತ ಕಾಯಿಲೆ ಅನ್ನೋದು ನಮ್ಗೆ ಗೊತ್ತಿರಬೇಕಾಗ್ತದೆ.
ಹ್ಮ್
ಅಂದ್ರೆ ಸಪೋಸ್ ಈಗ ಅಜ್ಜ ಅಜ್ಜಿಯಲ್ಲಿ ಈ ತರ ಸಮಸ್ಯೆ ಇತ್ತು ಅಂತ ಅಂದ್ಕೊಳ್ಳಿ, ಸೊ ಮುಂದಿನ ಜನರೇಷನ್ ಅವ್ರ ಮಕ್ಳಿಗೆ ಅದು ಬಂದಿರಲಿಲ್ಲ, ಬಟ್ ಮೊಮ್ಮಕ್ಕಳಲ್ಲಿ ಬರುವಂತ ಚಾನ್ಸಸ್ಗಳಿರ್ತವೆ. ಅಂದ್ರೆ ಆ ಜೀನ್ಸ್ ಅನ್ನೋದು ಕ್ಯಾರಿ ಫಾರ್ವರ್ಡ್ ಆಗಿ ಮುಂದೆ ಮೊಮ್ಮಕ್ಕಳಿಗೆ ಬರೋ ಚಾನ್ಸಸ್ಗಳು ಇರ್ತವೆ. ಇನ್ನೊಂದು, ಏನಾಗ್ಬಿಡುತ್ತೆ, ಈ OCD ಅನ್ನೋ ಕಾಯಿಲೆ ಹೆಚ್ಚಾಗಿ ಯಾರಲ್ಲಿ ಒತ್ತಡ ಅನ್ನೋದು ಜಾಸ್ತಿ ಇರುತ್ತೆ, ಅವರಿಗೆ ತಮ್ಮ ಜೀವನದಲ್ಲಿರುವಂಥ ಸ್ಟ್ರೆಸ್ ಅನ್ನ ಸರಿಯಾಗಿ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅಂಥವರಲ್ಲಿ ಇದು ಹೆಚ್ಚಾಗಿ ಕಾಣಿಸ್ಕೊಳ್ಳೋ ಸಾಧ್ಯತೆಗಳಿರ್ತವೆ. ಒಂದು ಡಿಪ್ರೆಷನ್ ಜೊತೆಗೆ ಕೆಲವೊಮ್ಮೆ ಈ ತರ ಒಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಜೊತೆಯಾಗಿ ಬರುವಂತ ಸಾಧ್ಯತೆಗಳು ಇರ್ತವೆ ಅಂತ ನಾವು ಹೇಳ್ತೀವಿ. ಇದನ್ನ ಹೊರತಾಗಿ ಕಡೆಯ ಒಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಪರ್ಸನಾಲಿಟಿ, ಈಗ ನಮ್ಮ ಸ್ವಭಾವಗಳು ಯಾವ ತರ ಇರ್ತವೆ. ಈಗ ಪರ್ಸನಾಲಿಟಿದಲ್ಲಿ ಬೇರೆ ಬೇರೆ ಪರ್ಸನಾಲಿಟಿಗಳಿರ್ತವೆ. ಅದರಲ್ಲಿ ಒಂದು ಸಬ್ ಟೈಪ್ ಅಂತ ಹೇಳಿದ್ರೆ ಒಬ್ಸೆಸಿವ್ ಕಂಪಲ್ಸಿವ್ ಪರ್ಸನಾಲಿಟಿ ಟ್ರೇಟ್ಸ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಏನಾಗುತ್ತೆ, ಪರಿಪೂರ್ಣತಾವಾದ ಅಂತ ಹೇಳ್ತೀವಿ. ಅಂದ್ರೆ ನಾನು ಯಾವುದೇ ಕೆಲಸನ ಮಾಡಿದ್ರೂ ಕೂಡ ನನ್ನ ವ್ಯಕ್ತಿತ್ವ ಹೇಗಿದೆ ಅಂತ ಹೇಳಿದ್ರೆ ಅದನ್ನ ನಾನು ಪರಿಪೂರ್ಣವಾಗಿ ಮಾಡಬೇಕು, ನಾನು ಯಾವುದನ್ನೇ ಅರ್ಧಂಬರ್ಧ ಅನ್ನೋದನ್ನ ಮಾಡೋದಿಲ್ಲ.
ಪರ್ಫೆಕ್ಷನ್.
ಹೌದು, ಪರ್ಫೆಕ್ಷನಿಸಮ್. ಸೊ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಇಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಎಲ್ಲಾನು ಅಚ್ಚುಕಟ್ಟಾಗಿ ಮಾಡೋದು ಅದೆಲ್ಲ ಮಾಡ್ತಾ ಇರ್ತಾರೆ, ಆದ್ರೆ ಅವರು ತಮ್ಮ ಏನು ಸ್ವಭಾವದಿಂದ ಬೇರೆಯವರಿಗೆ ತೊಂದರೆ ಉಂಟು ಮಾಡ್ತಾ ಇರ್ಬೋದು. ಅಂದ್ರೆ ಕೆಲಸದ ಜಾಗದಲ್ಲಿ ನಾನು ಹೋಗಿ ಎಲ್ಲರೂ ನಾನು ಯಾವ ತರ ಮಾಡ್ತೀನಿ ಅದೇ ತರ ಮಾಡಬೇಕು, ಪರ್ಫೆಕ್ಟಾಗಿ ಕೆಲಸ ಮಾಡೋರನ್ನ ಮಾತ್ರ ನಾನು ಕೆಲಸದಲ್ಲಿ ಇಟ್ಕೋತೀನಿ, ಬೇರೆಯವ್ರು ಯಾರು ಅದನ್ನ ಅಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅವ್ರಿಗೆ ನಾನು ಸಮಸ್ಯೆಗಳನ್ನ ಉಂಟು ಮಾಡ್ತಾ ಇರ್ಬೋದು. ಇದು ಎರಡು ಜೊತೆಯಲ್ಲಿ ಬರೋದು ಅತಿ ವಿರಳ. ಯಾಕಂತ ಹೇಳಿದ್ರೆ ಈ OCD ಕಾಯಿಲೆಯಲ್ಲಿ ಏನಾಗುತ್ತೆ, ನಾವು ಡಿಸ್ಕಸ್ ಮಾಡಿರೋ ಥರ ಡಿಸ್ಟ್ರೆಸ್ ಅನ್ನೋದಾಗುತ್ತೆ, ಅದರಿಂದ ಆತಂಕ ಸೃಷ್ಟಿ ಆಗ್ತಾ ಇರುತ್ತೆ. ಆದರೆ ಸ್ವಭಾವತಃ ನಾನು ಆ ಥರ ಅಚ್ಚುಕಟ್ಟಿನ ವ್ಯಕ್ತಿಯಾಗಿದ್ದಾಗ ಏನಾಗುತ್ತೆ, ಅದನ್ನು ನಾನು ಖುಷಿಯಿಂದ ಎಂಜಾಯ್ ಮಾಡ್ತಾ ಇರ್ತೀನಿ, ಅದರಿಂದ ನನಗೆ ಡಿಸ್ಟ್ರೆಸ್ ಅನ್ನೋದಾಗ್ತಾ ಇರೋದಿಲ್ಲ. ಬಟ್ ನಾನು ಇನ್ನೊಬ್ಬರ ಮೇಲೆ ಒತ್ತಡ ಅನ್ನೋದನ್ನ ಹೇರಿದಾಗ ಬೇರೆಯವರ ಮೇಲೆ ಅದು ಒತ್ತಡ ಅನ್ನೋದನ್ನ ಸೃಷ್ಟಿ ಮಾಡುತ್ತೆ.
ಬಹಳ ಮುಖ್ಯವಾಗಿ OCD ಬಗ್ಗೆ ಡಿಸ್ಕಸ್ ಮಾಡುವಾಗ ಒಂದು ಮಾತ್ರ ಗೊತ್ತಾಗ್ತಾ ಇದೆ, ಇದು ಒಂದು ಬಿಹೇವಿಯರಲ್ ಚೇಂಜು ತಗೊಂಡು ಬರುತ್ತೆ, ವರ್ತನೆಯಲ್ಲಿ ಬದಲಾವಣೆ. ಮಕ್ಕಳಲ್ಲಿ ಮಾತನಾಡೋಣ. ಈಗ ಕೇಳುಗರಲ್ಲಿ ಶಾಲೆಯ ಮಕ್ಕಳು ಇರ್ತಾರೆ, ಅವರಲ್ಲಿ ಯಾವ ರೀತಿ ಆ ವರ್ತನೆಯ ಬದಲಾವಣೆ ಅಥವಾ ಒಂದು ಬಿಹೇವಿಯರಲ್ ಚೇಂಜಸ್ ಆಗುತ್ತೆ OCDಯ ಕಾರಣ, ಅದ್ರ ಬಗ್ಗೆ ತಿಳಿಸಿ.
ಓಕೆ, ಈಗ OCD ಇರೋ ಮಕ್ಕಳನ್ನ ಹೆಚ್ಚಾಗಿ ನಾವು ಸ್ಕೂಲಲ್ಲಿ ಟೀಚರ್ಸ್ ಹತ್ರ ಒಂದು ಫೀಡ್ಬ್ಯಾಕ್ ಅನ್ನೋದು ತಗೊಂಡ್ರೆ ಟೀಚರ್ಸ್ ಏನು ಹೇಳ್ತಾರೆ, ಈ ಮಗು ಬೆಂಚಿನ ಮೇಲೆ ಒಂದ್ಸತಿ ಹೋಗಿ ಕೂತ್ಕೊಳ್ಳೋದಿಲ್ಲ, ಪದೇ ಪದೇ ಏಳೋದು ಕೂರೋದು ಮಾಡ್ತಾ ಇರುತ್ತೆ. ಅಂದ್ರೆ ಆ ಮಗುಗೆ ಅದು ಏನನ್ಸ್ಬೇಕು, ಅದು ಸರಿಯಾಗಿ ಕೂತಿದ್ದೀನಿ ಅಥವಾ ಸರಿಯಾದ ಕ್ರಮದಲ್ಲಿ ಹೋಗಿ ಕೂತಿದ್ದೀನಿ ಅನ್ನೋದು ಭಾಸ ಆಗೋ ತನಕ ಆ ಮಗು ಪದೇ ಪದೇ ಆ ಕೆಲಸನ ಪುನರಾವರ್ತನೆ ಮಾಡ್ತಾ ಇರುತ್ತೆ. ಒಂದು ವಿಚಾರ. ಇನ್ನೊಂದು, ಸ್ಕೂಲಲ್ಲಿ ಟೀಚರ್ ಪಾಠ ಮಾಡ್ಬೇಕಿದ್ರೆ ಪದೇ ಪದೇ ಒಂದೇ ಪ್ರಶ್ನೆಯನ್ನ ಕೇಳ್ತಾ ಇರುವಂಥದ್ದು. ಟೀಚರ್ ಒಮ್ಮೆ ಆ ಮಗುವಿನ ಡೌಟಿಗೆ ಉತ್ತರ ಹೇಳಿರ್ಬೋದು, ಆ ಮಗುಗೆ ಅರ್ಥ ಆಗಿನೂ ಇರಬಹುದು, ಆದ್ರೆ ಅದೇನು ಪದೇ ಪದೇ ಕೇಳಿ ಒಂದು ರಿಯಶ್ಯೂರೆನ್ಸ್ ಸೀಕಿಂಗ್ ಅಂತ ಹೇಳ್ತೀವಿ. ಅದರಿಂದಾಗಿ ಮಗು ಏನ್ ಮಾಡುತ್ತೆ, ಮತ್ತೆ ಮತ್ತೆ ಅದನ್ನ ಪುನರಾವರ್ತನೆ ಮಾಡ್ತಾ ಇರುತ್ತೆ. ಇದರಿಂದ ಟೀಚರ್ಸಿಗೆ ಕೆಲವೊಮ್ಮೆ ಅಡಚಣೆ ಆಗ್ಬೋದು, ಪಾಠ ಮಾಡ್ಲಿಕ್ಕೆ ಮುಂದೆ ಹೋಗ್ಲಿಕ್ಕೆ ಆಗೋದು ಕಷ್ಟ ಇರ್ಬೋದು. ಮತ್ತೆ ಏನಾದ್ರೂ ವಸ್ತು ಇತ್ತು ಅಂತ ಹೇಳಿದ್ರೆ ಆ ವಸ್ತುನ ನಿರ್ದಿಷ್ಟ ಬಾರಿ ಮುಟ್ಟೋದು, ಅದು ಅಷ್ಟು ಬಾರಿ ಮುಟ್ಟೋ ತನಕ ಆ ಮಗುಗೆ ಸಮಾಧಾನ ಇಲ್ಲ ಅಂತ ಅನ್ಸೋದು. ಇನ್ನೊಂದು, ಬೇರೆ ಮಕ್ಕಳನ್ನ ಇಲ್ಲ ಕೆಲವು ಶಿಕ್ಷಕರನ್ನ ಏನಾದರೂ ಅವಾಯ್ಡ್ ಮಾಡೋದು, ಆ ಟೀಚರ್ಸ್ ಹತ್ರ ಹೋಗದೇ ಇರೋದು, ಹಂಗೇನಾದರೂ ಇರ್ಬೋದು. ಕೆಲವೊಮ್ಮೆ ಪದೇ ಪದೇ ಶಾಲೆ ತಪ್ಪಿಸೋದು, ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು, ಶಾಲೆ ತಪ್ಪಿಸೋದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಬಟ್ OCD ಕಾಯಿಲೆಯಲ್ಲೂ ಕೂಡ ನಾವು ಕೆಲವೊಮ್ಮೆ ಮಕ್ಕಳು ಪದೇ ಪದೇ ಶಾಲೆನ ತಪ್ಪಿಸೋದನ್ನ ಗಮನಿಸ್ತೀವಿ.
ಇನ್ನೊಂದು, ಬೇರೆಯವ್ರು ಮುಟ್ಟಿರುವಂಥ ಏನಾದರೂ ಸ್ಥಳ ಇದ್ರೆ, ಫಾರ್ ಎಕ್ಸಾಂಪಲ್ ಈಗ ಬಾಗ್ಲಿರ್ಬೋದು ಅಥವಾ ಯಾವುದಾದ್ರೂ ಪ್ರದೇಶ ಇರ್ಬೋದು ಸ್ಕೂಲಲ್ಲಿ, ಅದನ್ನ ಬೇರೆಯವ್ರು ಮುಟ್ಟಿರುವಂಥ ಸ್ಥಳವನ್ನ ತಾನು ಮುಟ್ಟಕ್ಕೆ ಮಗು ಹಿಂಜರಿಕೆ ಪಡೋದಿರ್ಬೋದು. ಇನ್ನೊಂದು, ಶಾಲೆಯಲ್ಲಿ ಗಲೀಜು ಎನಿಸುವಂಥ ಸ್ಥಳ ಅಂದ್ರೆ ಟಾಯ್ಲೆಟ್ ಬ್ರೇಕ್ ಕೊಟ್ಟಾಗ ಮಗು ಶೌಚಕ್ಕೆ ಹೋಗದೆ ಇರೋದು, ಅದು ಗಲೀಜು ಅನ್ನೋಂಥ ಒಂದು ಫೀಲಿಂಗಿಂದಾಗಿ ಅಥವಾ ಅಲ್ಲಿಂದ ನನ್ಗೇನಾದ್ರೂ ರೋಗ ರುಜಿನ ಬರಬಹುದು ಅನ್ನುವಂಥ ಒಂದು ಭಯದಿಂದಾಗಿ ಆ ಮಗು ಹೋಗದೆ ಇರಬಹುದು. ಇನ್ನೊಂದು, ತಾನು ಮಾಡಿರುವಂಥ ಅಸೈನ್ಮೆಂಟ್ ಅಥವಾ ಏನಾದರೂ ಸ್ಕೂಲಲ್ಲಿ ಟೀಚರ್ಸ್ ಏನಾದರೂ ಬರೀ ಅಂತ ಕೊಟ್ಟಾಗ ಅದು ಅಷ್ಟು ಅಚ್ಚುಕಟ್ಟಾಗಿ ಬರೀಲಿಲ್ಲ ಅಂತ ಹೇಳಿದ್ರೆ ಅದನ್ನು ಪದೇ ಪದೇ ಒರೆಸಿ ಒರೆಸಿ ಮಾಡ್ತಾ ಇರೋದು. ಸೊ ಇದನ್ನೆಲ್ಲ ಹೆಚ್ಚಾಗಿ ನಾವು ಶಾಲೆಗೆ ಹೋಗುವಂಥ ಮಕ್ಕಳಲ್ಲಿ ಗಮನಿಸ್ತೀವಿ.
ಹೆಂಗೂ ಮಕ್ಕಳ ಬಗ್ಗೆ ನಾವು ಮಾತನಾಡಿದ್ದೇವೆ, ದೊಡ್ಡವರಲ್ಲಿ ಯಾವ ರೀತಿ ಒಂದು ಬಿಹೇವಿಯರಲ್ ಚೇಂಜಸ್ ಎನಿ?
ಓಕೆ, ದೊಡ್ಡವರಲ್ಲಿ ಅಂತ ಹೇಳಿದ್ರೆ ಈಗ ನಾವು ಮೋಸ್ಟ್ ಕಾಮನ್ ಆಗಿ ನೋಡುವಂಥದ್ದು ಆಬ್ಸೆಷನ್ ಆಫ್ ಕಂಟ್ಯಾಮಿನೇಷನ್. ಏನಾದರೂ ಗಲೀಜಿದೆ ಅಂತ ಅಂದ್ಕೊಂಡು ಅದಕ್ಕೆ ತಕ್ಕ ಹಾಗೆ ಮತ್ತೆ ಮತ್ತೆ ಕೈ ಕಾಲುಗಳನ್ನು ತೊಳಿತಾ ಇರುವಂಥದ್ದು. ಇನ್ಫ್ಯಾಕ್ಟ್ ನಮ್ಮ ಹತ್ರ ಹೇಳಬೇಕು ಅಂತ ಹೇಳಿದ್ರೆ, ಒಬ್ಬರು ಆಸ್ಪತ್ರೆಯಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡಿರುವಂಥ ಪೇಷಂಟು ದಿನದಲ್ಲಿ 24 ತಾಸಲ್ಲಿ ಆಲ್ಮೋಸ್ಟ್ 16-18 ಗಂಟೆಗಳ ಕಾಲ ಬಾತ್ರೂಮಲ್ಲೇ ಇರ್ತಾ ಇದ್ರು. ಅಂದರೆ ಅವ್ರು ತನ್ನನ್ನು ತಾನು ಇದು ಟಬ್ ನೀರಲ್ಲಿ ಕಾಲನ್ನ ಅಂದರೆ ಮುಳುಗಿಸಿಟ್ಟು ನನ್ನ ಕಾಲು ಕ್ಲೀನ್ ಆಗೋ ತನಕ ನಾನು ಸ್ವಚ್ಛ ಮಾಡ್ಕೋತಾ ಇರಬೇಕು ಅಂತ ಹೇಳ್ಕೊಂಡು, ಅಂದರೆ ಸೋಪ್ಸ್ಗಳು ಲೆಕ್ಕ ಇಲ್ಲದಷ್ಟು ಖಾಲಿ ಆಗ್ತಾ ಇರ್ತವೆ, ಮನೆಯಲ್ಲಿ ತುಂಬಿಸಿರೋ ಟ್ಯಾಂಕ್ ನೀರಂತೂ ಖಾಲಿ ಆಗ್ತಾನೆ ಇರ್ತವೆ.
ಓ,
ಆ ವ್ಯಕ್ತಿ ಹೊರಗಡೆ ಬರೋದಕ್ಕೆ ಆಗ್ತಿರ್ಲಿಲ್ಲ.
ಯಾವ ವಯಸ್ಸು ಕೇಳ್ಬೋದಾ?
ಡೆಫಿನೆಟ್ಲಿ ಒಂದು 25ರಿಂದ 30ನೇ ವಯಸ್ಸಿನಲ್ಲಿ ಅಂದರೆ ಎಷ್ಟು ಆ ವ್ಯಕ್ತಿಗೆ ಸಮಸ್ಯೆ ಆಗಿತ್ತು ಅಂದರೆ, he was a well educated fellow, ಅಂದರೆ ಒಳ್ಳೆ ಎಜುಕೇಷನ್ ಪಡ್ಕೊಂಡಿದ್ರು. ಆದರೆ ಕಾಯಿಲೆ ಬಂದಾಗಿಂದ ಏನಾಯಿತು, it results in dysfunction. ಅಂದರೆ ಏನಾಗ್ಬಿಡುತ್ತೆ, ಕೆಲಸಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಮನೆಯಿಂದ ಹೊರಗಡೆ ಹೋಗೋದಿಲ್ಲ. ನಾನು ಹೋದ ತಕ್ಷಣ ಏನೋ ನನಗೆ ಮೈಗೆ ಏನಾದರೂ ಕಂಟ್ಯಾಮಿನೇಷನ್ ಅಂದರೆ ರೋಗ ರುಜಿನ ಬಂದ್ಬಿಡ್ಬೋದು ಅಥವಾ ಸ್ವಚ್ಛ ಆಗಿಲ್ಲ ಅನ್ನುವಂಥ ಒಂದು ಭಾವನೆಯಿಂದ ಆ ವ್ಯಕ್ತಿ ಪದೇ ಪದೇ ಈ ಪುನರಾವರ್ತಿತ ಕ್ರಿಯೆ ಅಂತ ನಾವೇನು ಹೇಳಿದ್ವಿ, ಪದೇ ಪದೇ ಸೋಪ್ ಉಜ್ಕೊಂಡು ಉಜ್ಕೊಂಡು ಸ್ನಾನ ಮಾಡ್ಕೋತಾ ಇರುವಂಥದ್ದು. ಸೊ ಈ ಥರ ಆಗಿರೋ ಪೇಷಂಟು ಕೂಡ ಆಸ್ಪತ್ರೆಗೆ ಬಂದು ಏನು ಇನ್ಪೇಷಂಟ್ ಆಗಿ ಅಂದರೆ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೊಂಡ ಮೇಲೆ ಇವಾಗ ಅವರು OPD ಬೇಸಲ್ಲಿ ಫಾಲೋಅಪಿಗೂ ಬರುವಷ್ಟು ಇಂಪ್ರೂವ್ಮೆಂಟ್ ಆಗಿದ್ದಾರೆ.
ತಾವು ಹೇಳಿದ್ರಿ ಆ ಪೇಷಂಟಿಗೆ ಎಜುಕೇಷನ್ ಎಲ್ಲ ಆಗಿದೆ. ಇಂಥ ಒಂದು ಸಮಸ್ಯೆ ಇದ್ದಾಗ, ಅಬ್ಸೆಷನ್ ಇದ್ದಾಗ ಎಜುಕೇಷನ್ ಹೇಗೆ ಮಾಡಿದ್ರು, ಅಥವಾ ಅವರಿಗೆ ಆಫ್ಟರ್ 24 ಬಂತ ಇದು, ಅದ್ರ ಬಗ್ಗೆ ಸ್ವಲ್ಪ?
ಅವರು ಸ್ಕೂಲಿಗೆ ಹೋಗ್ಬೇಕಿದ್ರೇನೆ ಸ್ವಲ್ಪ ಸ್ವಲ್ಪ ಸಮಸ್ಯೆಗಳಂತೂ ಆಗಿದ್ವು. ಆದರೆ ಪೂರ್ತಿ ಪ್ರಮಾಣದಲ್ಲಿ ಈ ಥರ ಮನೆಯಿಂದ ಹೊರಗಡೆ ಬರದೇ ಇರೋಷ್ಟು ಪ್ರಮಾಣದಲ್ಲಿ ಅವರಿಗೆ ಸಮಸ್ಯೆ ಆಗಿರೋದು ಅವ್ರದ್ದು ಎಜುಕೇಷನ್ ಎಲ್ಲ ಮುಗ್ದ ಮೇಲೇನೆ.
ಹಾಂ ಹಾಂ.
ಇನ್ಫ್ಯಾಕ್ಟ್ ಅವರು ಎಲ್ಲೋ ಒಂದೆರಡು ಕಡೆ ಕೆಲಸನೂ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ, ಬಟ್ ಅಲ್ಲಿ ಕೆಲಸದ ಒತ್ತಡದಿಂದ ಮತ್ತೆ ಇದು ಇವರು ಹೀಗೆ ವಾಶ್ ಮಾಡ್ಕೊಳ್ಳೋ ಪ್ರಕ್ರಿಯೆಯಿಂದ ಅವರಿಗೆ ಸಮಯ ಹೊಂದಾಣಿಕೆ ಆಗ್ತಿರ್ಲಿಲ್ಲ ಅಂತ ಹೇಳಿ ಪೂರ್ತಿಯಾಗಿ ಅವರು ಕೆಲಸನ ಬಿಟ್ಟು ಮನೆಯಲ್ಲೇ ಕೂರುವಂತ ಪರಿಸ್ಥಿತಿ ಬಂದಿತ್ತು. ಸೊ ಇದು ಒಂದು ವಿಚಾರ ನಾವೇನ್ ಹೇಳ್ತೀವಿ, ಸಾಮಾನ್ಯವಾಗಿ ವಾಷಿಂಗ್ ಕಂಪಲ್ಷನ್ಸು ಮತ್ತೆ ಆಬ್ಸೆಷನ್ ಆಫ್ ಕಂಟ್ಯಾಮಿನೇಷನ್ ಅಂತ ಹೇಳ್ತೀವಿ. ಇದನ್ನ ಬಿಟ್ಟು ಕೆಲವರಲ್ಲಿ ನಾವು ಡಿಸ್ಕಸ್ ಮಾಡಿರೋ ತರ ಹೇಗೆ ಹದಿಹರೆಯದ ಮಕ್ಕಳಲ್ಲಿ ಕೆಲವೊಮ್ಮೆ ಸೆಕ್ಷುವಲ್ ಆಬ್ಸೆಷನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಅವರಿಗೆ ಬೇಡವಾಗದಿರುವಂಥ ಒಂದು ಲೈಂಗಿಕ ವಿಚಾರಗಳು ಪದೇ ಪದೇ ಬರೋದು, ಕೆಲವೊಮ್ಮೆ ಚಿತ್ರಗಳು ಕಣ್ಮುಂದೆ ಬಂದ ಹಾಗಾಗೋದಿರ್ಬೋದು, ಈ ಥರನೂ ಆಗುತ್ತೆ.
ಇದು ಯಾವ ವಯಸ್ಸಿನಲ್ಲಿ?
ಇದು ಹದಿಹರೆಯದ ವಯಸ್ಸಲ್ಲೂ ಬರ್ಬೋದು, ಇಲ್ಲ 20-30 ವಯಸ್ಸಲ್ಲೂ ಕೂಡ ಬರಬಹುದು. ಇದರಲ್ಲೂ ಕೂಡ ಹೆಚ್ಚಾಗಿ ಕೆಲವೊಮ್ಮೆ ಪೇಷಂಟ್ಸಿಗೆ ಏನನ್ಸುತ್ತೆ, ಬ್ಲಾಸ್ಫಿಮಸ್ ಥಾಟ್ಸ್ ಅಂತ ಹೇಳ್ತೀವಿ. ದೇವರ ಚಿತ್ರಗಳನ್ನ ನೋಡಿದ ತಕ್ಷಣ ಏನೋ ಒಂದು ಅನಗತ್ಯ ವಿಚಾರ ಬರೋದು, ಇದರಿಂದ ನನಗೆ ದೇವರು ಶಾಪ ಕೊಟ್ಟು ಬಿಡ್ತಾರೆ, ಸೊ ಈ ಥರ ಎಲ್ಲ ಬರುವಂಥದ್ದು. ಅಂದರೆ ಅವರಿಗೆ ಏನು ತಿಳುವಳಿಕೆ ಇರೋದಿಲ್ಲ ಅಂದರೆ ಇದು ಕಾಯಿಲೆ, ಈ ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಟ್ಟರೆ ಡೆಫಿನೆಟ್ಲಿ ಅವ್ರು ನಮ್ಮ ನಿಮ್ಮ ಹಾಗೆ ನಾರ್ಮಲ್ ಆಗೇ ಬದುಕ್ತಾರೆ. ಆದರೆ ಅದನ್ನು ಹೇಗಪ್ಪ ಹೇಳ್ಕೊಳ್ಳೋದು? ಸೊ ಅರ್ಧ ಪೇಷಂಟ್ಸು ಆಸ್ಪತ್ರೆಗೆ ಬರೋದಕ್ಕೂ ಹಿಂಜರಿಯೋದು, ಇದನ್ನು ಇನ್ನೊಬ್ರ ಹತ್ರ ಹೇಗೆ ಹೇಳ್ಕೊಳ್ಳೋದು? ಸೊ ಹೇಳ್ಕೊಳ್ಳೋದಕ್ಕೇನೋ ಒಂದು ಮುಜುಗರ. ಈಗ ಡಾಕ್ಟರ್ಸಿಗೆ ಇದು ಕಾಯಿಲೆ ಅಂತ ಗೊತ್ತಿರುತ್ತೆ ಅನ್ನೋ ಅಂತ ತಿಳುವಳಿಕೆ ಇದ್ರೆ ಬಂದು ಅವ್ರು ನಮ್ಮ ಹತ್ರ ಮಾತಾಡ್ತಾರೆ. ಇಲ್ಲಾಂದ್ರೆ ಏನಾಗುತ್ತೆ, ಅವ್ರ ಮನಸ್ಸಲ್ಲೇ ಅದನ್ನ ಹಿಡ್ಕೊಂಡು ಕೊರಗ್ತಾ ಇರ್ತಾರೆ. ಕೆಲವರು ಅದಕ್ಕೋಸ್ಕರ ಏನೋ ಒಂದು ಕಂಪಲ್ಸಿವ್ ಬಿಹೇವಿಯರ್ ಅಂದ್ರೆ ಹೋಗಿ ದೇವಸ್ಥಾನದಲ್ಲಿ ಪದೇ ಪದೇ ಪೂಜೆ ಮಾಡಿಸೋದು, ನನ್ಗೆ ಈ ತರ ಆಲೋಚನೆ ಬರ್ತಿದೆ ಇದು ಹೋಗ್ಲಿ ಅಪ್ಪ ಅಂತ ಹೇಳ್ಕೊಂಡು. ಸೊ ಹಿಂಗೆಲ್ಲ ಕಷ್ಟಗಳನ್ನು ಪಡ್ಕೊಂಡು ಬರ್ತಾರೆ. ಬಟ್ ಡೆಫಿನೆಟ್ಲಿ ಟ್ರೀಟ್ಮೆಂಟ್ ತಗೊಂಡ್ರೆ ಈ ವ್ಯಕ್ತಿಗಳೆಲ್ಲ ನಾರ್ಮಲ್ ಆಗ್ತಾರೆ, ನಾರ್ಮಲ್ ಲೈಫ್ ಅನ್ನೋದನ್ನ ಜೀವನ ಮಾಡೋದಕ್ಕೆ ಸಾಧ್ಯ ಇದೆ.
ಟ್ರೀಟ್ಮೆಂಟ್, ಚಿಕಿತ್ಸೆ ಅಂತ ಹೇಳಿದರೆ ಅಲ್ಲಿಗೆ ಖಂಡಿತ ಬರೋಣ. ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ OCD, ಮಕ್ಕಳಲ್ಲಿ ಗೀಳು ರೋಗದ ಕುರಿತು ವಿವರವಾದ ಮಾಹಿತಿ ಕೊಡ್ತಾ ಇದ್ದಾರೆ assistant professor, department of psychiatry, KLE Centenary Charitable Hospital, ಯಳ್ಳೂರಿನಿಂದ doctor Ashwini ಪದ್ಮಶಾಲಿಯವರು. ಬಹಳ ಮುಖ್ಯವಾಗಿ ಈಗ ಈ ಒಂದು OCD ಅಥವಾ ಗೀಳು ರೋಗ ಕಾಯಿಲೆ ಇದ್ದಾಗ ಮಕ್ಕಳಲ್ಲಿರಲಿ, ದೊಡ್ಡವರಲ್ಲಿಯೂ ಇರಲಿ, ಅವರ ಪರಿಚಯದವರು, ಅವರ ಪಾಲಕರು, ಅವರಿಗೆ ಒಂದು ಸಮಸ್ಯೆ ಅವ್ರು ನೋಡ್ತಾರೆ, ಇವ್ರು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ, ಅವರ ಪಾತ್ರದ ಬಗ್ಗೆ ಸ್ವಲ್ಪ ತಿಳಿಸಿ, ಆಮೇಲೆ ಚಿಕಿತ್ಸೆ ಬಗ್ಗೆ ನಾವು ಮಾತನಾಡೋಣ.
ಡೆಫಿನೆಟ್ಲಿ. ಈಗ OCD ಇರುವಂಥ ಒಂದು ಮಗುನ ಪೋಷಕರು ಕರ್ಕೊಂಡು ಬಂದಾಗ ಅವ್ರು ಹೆಚ್ಚಾಗಿ ಏನು ಮಾಡ್ತಾ ಇರ್ತಾರೆ ಅಂದರೆ, ಮಗುಗೆ ಧೈರ್ಯ ಹೇಳಬೇಕು, ಸಾಂತ್ವನ ಹೇಳಬೇಕು, ಆ ಮಗುಗೆ ಒಂದು ಸುರಕ್ಷಿತವಾಗಿರುವಂಥ ಒಂದು ಪ್ರಜ್ಞೆನ ಒದಗಿಸಬೇಕು ಅಂತ ಹೇಳ್ಕೊಂಡು ಭಾವಿಸ್ತಾರೆ.
ಹ್ಞೂ
ಖಂಡಿತ ಯಾವುದೇ ಮಗುಗೆ ಏನೇ ಕಾಯಿಲೆ ಇದ್ರೂ ಕೂಡ ಪೇರೆಂಟ್ಸ್ ಇದನ್ನು ಮಾಡಲೇಬೇಕಾಗುತ್ತೆ. ಆದರೆ ಏನಪ್ಪ ಅಂತ ಹೇಳಿದರೆ, ಈ OCD ಕಾಯಿಲೆ ಇರುವಾಗ ಮಕ್ಕಳನ್ನ ಆದಷ್ಟು ನಾವು ರಕ್ಷಣೆ ಮಾಡ್ತೀವಿ, ಅವರ ನೋವನ್ನು ತಪ್ಪಿಸ್ಲಿಕ್ಕೆ ನಾವು ಬಯಸ್ತೀವಿ ಅಂತ ಹೇಳಿದರೆ ಆ ಮಕ್ಕಳಲ್ಲಿ ಕೆಲವೊಮ್ಮೆ ಏನಾಗ್ಬೋದು, ಇದು ಪ್ರತಿಕೂಲ ಪರಿಣಾಮವನ್ನು ಉಂಟು ಮಾಡಬಹುದು ಅಂತ ಹೇಳ್ತೀವಿ. ಯಾಕಂತ ಹೇಳಿದ್ರೆ, ಈಗ ಒಂದು ಮಗುಗೆ OCD ಅನ್ನೋ ಕಾಯಿಲೆ ಇದ್ದಾಗ, ಈಗ ಉದಾಹರಣೆಗೆ ನಾವು ಏನು ಮಗುಗೆ ಮಾಲಿನ್ಯದ ಭಯ ಇದೆ, ಮತ್ತೆ ಮಗು ಪದೇ ಪದೇ ಕೈ ತೊಳಿತಾ ಇದೆ ಅಂತ ಅಂದ್ಕೊಳ್ಳಿ. ಸೊ ಇದನ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ ಮಗುನ ಈ ಸಮಸ್ಯೆಯಿಂದ ಹೊರಗಡೆ ತರಬೇಕು ಅಂತ ಪೇರೆಂಟ್ಸ್ ಏನ್ ಮಾಡ್ಬೋದು, ಮಗುನ ಅತಿ ಸ್ವಚ್ಛವಾಗಿರುವಂತ ಒಂದು ಜಾಗದಲ್ಲಿ ಕೂರ್ಸೋದಿರ್ಬೋದು, ಅಥವಾ ಏನಾದ್ರೂ ಮಾಡೋದ್ರಿಂದ ಮಗುಗೆ ಈ ತರ ಆಲೋಚನೆಗಳು ಬರದೇ ಇರಬಹುದು ಅನ್ನೋದು ಒಂದು ತಂದೆ ತಾಯಿಯರ ಕಲ್ಪನೆ ಇರ್ಬೋದು. ಬಟ್ ಅದು ತದ್ವಿರುದ್ಧವಾಗಿ ಕೆಲಸ ಮಾಡ್ಬೋದು. ಅಂದ್ರೆ ನಾವೇನ್ ಹೇಳ್ತೀವಿ, ಈಗ ಮಗುವಿಗೆ ಒಂದು ಟ್ರೀಟ್ಮೆಂಟ್ ಅನ್ನೋದು ಬಂದಾಗ ಇಲ್ಲಿ ನಾವು ಏನ್ ಹೇಳ್ತೀವಿ, ಎಕ್ಸ್ಪೋಜರ್ ಅಂಡ್ ರೆಸ್ಪಾನ್ಸ್ ಪ್ರಿವೆನ್ಷನ್ ಅಂತ ಹೇಳ್ತೀವಿ. ಅಂದ್ರೆ ಮಗುಗೆ ನಾವಿಲ್ಲಿ ಏನ್ ಅರ್ಥ ಮಾಡಿಸುವಂತ ಒಂದು ಪ್ರಯತ್ನ ನಡಿಬೇಕು ಅಂತ ಹೇಳಿದ್ರೆ, ಏನೇ ಒಂದು ಕಂಟ್ಯಾಮಿನೆಂಟ್ ಅಂದ್ರೆ ಏನೋ ಒಂದು ಸ್ವಚ್ಛ ಇಲ್ಲದೆ ಇರುವಂಥ ಸರ್ಫೇಸ್ ಇರ್ಬೋದು, ಎಲ್ಲೋ ಸ್ವಲ್ಪ ಧೂಳಿರ್ಬೋದು.
ಹ್ಞೂ
ಆ ಧೂಳನ್ನ ಆ ಮಗು ಮುಟ್ಟಿದ ತಕ್ಷಣ ಹೋಗಿ ಕೈ ತೊಳ್ಕೊಳ್ಳೋದ್ರಿಂದ ಮಗುಗೆ ಏನಾಗುತ್ತೆ, ನಾವು ಆ ಆತಂಕ ಅನ್ನೋದನ್ನ ಬೆಳಿಲಿಕ್ಕೆ ಬಿಡ್ತಾ ಇಲ್ಲ, ಅಲ್ಲೇ ಅದು ಕಡಿಮೆ ಮಾಡಿಸ್ತಾ ಇದ್ದೀವಿ, ಕಡಿಮೆ ಮಾಡಿಸ್ತಾ ಇದ್ದೀವಿ. ಇದರಿಂದ ಏನಾಗುತ್ತೆ, ಮಗು ಏನು ಕಲಿಯೋದಿಲ್ಲ ಅಂದ್ರೆ ನನ್ನ ಕೈಯಲ್ಲಿ ಸ್ವಲ್ಪ ಹೊತ್ತು ಧೂಳಿದ್ರೂ ಕೂಡ ನನಗೇನು ಕಾಯಿಲೆ ಬರೋದಿಲ್ಲ ಅನ್ನೋದು ಮಗುಗೆ ಮನವರಿಕೆ ಆಗೋದಿಲ್ಲ. ಸೊ ನಾವೇನು ಹೇಳ್ತೀವಿ, ಎಕ್ಸ್ಪೋಜರ್ ಅಂಡ್ ರೆಸ್ಪಾನ್ಸ್ ಪ್ರಿವೆನ್ಷನ್ ಅನ್ನುವಂಥ ಒಂದು ಟ್ರೀಟ್ಮೆಂಟ್ ವಿಧಾನದಲ್ಲಿ ಮಗುಗೆ ಅದಕ್ಕೆ ಯಾವ ವಿಚಾರದ ಬಗ್ಗೆ ಈ ಥರ ಭಯ ಅನ್ನೋದಿದೆ ಅಥವಾ ಒಬ್ಸೆಷನ್ ಯಾವ ವಿಚಾರದ ಸಲುವಾಗಿ ಬರುತ್ತೆ, ಅದಕ್ಕೆ ಫಸ್ಟಿಗೆ ಎಕ್ಸ್ಪೋಸ್ ಮಾಡಬೇಕು. ಅದಕ್ಕೆ ಎಕ್ಸ್ಪೋಸ್ ಮಾಡಿ ನಾವೇನು ಮಾಡಬೇಕು, ಆ ಕಂಪಲ್ಸಿವ್ ಬಿಹೇವಿಯರ್ ಅನ್ನೋದನ್ನ ಏನು ಮಗು ತೋರಿಸ್ತಾ ಇದೆ ಅದನ್ನ ನಾವು ಮಾಡೋದಕ್ಕೆ ಬಿಡಬಾರ್ದು ಅಂತ ಹೇಳ್ತೀವಿ. ಸೊ ಇದರಿಂದ ಏನಾಗುತ್ತೆ, ಮಗುಗೆ ನಿಧಾನವಾಗಿ ಆತಂಕ ಅನ್ನೋದು ಹೆಚ್ಚಾಗುತ್ತೆ, ಅದು ಹೆಚ್ಚಾಗಿ ಆಗಿ ತನ್ನಷ್ಟಕ್ಕೆ ಅದು ಕಡಿಮೆ ಆಗುತ್ತೆ. ಅಂದ್ರೆ ಟ್ರೀಟ್ಮೆಂಟ್ ಕೊಟ್ಟ ತಕ್ಷಣ ಈಗ ಗುಳಿಗೆ ನುಂಗೋದು ಬೇರೆ ತರ ಕೆಲಸ ಮಾಡುತ್ತೆ, ಇದು ಒಂಥರ ನಾವು ಥೆರಪಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಏನಾಗುತ್ತೆ, ಮಗುಗೆ ನಾವು ಏನು ಭಾಸ ಆಗೋದಕ್ಕೆ ಬಿಡ್ತೀವಿ ಅಂತ ಹೇಳಿದ್ರೆ, ನಿನ್ನ ಕೈಗಳಲ್ಲಿ ಧೂಳು ಇದೆ ಅನ್ನೋ ತಕ್ಷಣ ಅದರಿಂದ ನಿನ್ಗೇನು ಕಾಯಿಲೆ ಬರಲ್ಲ, ನೀನೇನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗೋ ಪ್ರಸಂಗ ಏನೂ ಬರೋದಿಲ್ಲ. ಸೊ ಅದು ಆತಂಕ ಅನ್ನೋದು ಹೆಚ್ಚಾಗಿರೋದು ತನ್ನಷ್ಟಕ್ಕೆ ಕಡಿಮೆ ಆಗುತ್ತೆ ಅನ್ನೋದನ್ನ ನೀನು ವೆಯ್ಟ್ ಮಾಡಿ ನೀನು ಅರ್ಥ ಮಾಡ್ಕೊಳ್ಬೇಕು. ಸೊ ಇಲ್ಲಿ ನಾವು ಏನು ಮಗುಗೆ ಕಲಿಸ್ತೀವಿ ಅಂತ ಹೇಳಿದ್ರೆ ಹ್ಯಾಬಿಚುಯೇಷನ್ ಅಂತ ಹೇಳ್ತೀವಿ. ಯಾವುದೇ ಒಂದು ಒಬ್ಸೆಷನ್ ಅಂದ್ರೆ ಅದು ನಿನ್ಗೆ ವಿಚಾರ ಅನ್ನೋದು ತಲೆಗೆ ಬಂದಾಗ ಅದರಿಂದ ಆತಂಕ ಅನ್ನೋದು ಏನ್ ಸೃಷ್ಟಿ ಆಗುತ್ತೆ, ಆ ಆತಂಕ ಹೆಚ್ಚಂದ್ರೆ ಹೆಚ್ಚು ಒಂದು ಲೆವೆಲ್ ಮಟ್ಟ ಹೋಗುತ್ತೆ, ಆಮೇಲೆ ಅದು ತನ್ನಷ್ಟಕ್ಕೆ ಕಡಿಮೆ ಆಗುತ್ತೆ. ಆದ್ರೆ ಅದನ್ನ ಕಡಿಮೆ ಮಾಡಿಸೋ ಸಂಬಂಧ ಹೊರಗಡೆಯಿಂದ ಆ ಕಂಪಲ್ಸಿವ್ ಬಿಹೇವಿಯರ್ ಅನ್ನೋದು ಏನ್ ಮಾಡ್ತಾ ಇದೆ ಆ ಮಗು ಅಥವಾ ಯಾರೇ ಒಬ್ಬ ಪೇಷಂಟು, ಅದನ್ನ ಮಾಡೋದನ್ನ ನಾವು ತಡೆಯುವಂತ ಒಂದು ಪ್ರಯತ್ನನ ಮಾಡ್ತೀವಿ. ಸೊ ಇದು ಒಂದು ಮುಖ್ಯವಾದ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಇದು ಎಲ್ಲಾ ಕಡೆಯಲ್ಲೂ ಅಂದ್ರೆ ಹೆಚ್ಚಿನ ಕಡೆ ಇದ್ರ ಬಗ್ಗೆ ಸಂಶೋಧನೆಗಳಾಗಿದ್ದಾವೆ. ಸೊ ಇದರಿಂದ ಪೇಷಂಟ್ಸು ಸುಮಾರು ಮಟ್ಟಿಗೆ ಇಂಪ್ರೂವ್ ಆಗ್ತಾರೆ ಅಂತಾನೂ ಬಂದಿದೆ. ಸೊ ಹೆಚ್ಚಾಗಿ ಈಗ ನಾವು OCD ಕಾಯಿಲೆಯಲ್ಲಿ ಮೈಲ್ಡ್ ಅಥವಾ moderate level of OCD ಇದ್ದವರನ್ನ ಈ ತರ ಟ್ರೀಟ್ಮೆಂಟಿಂದ ನಾವು ಸರಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನು ಸಿವಿಯರ್ ಮಟ್ಟ ಇದ್ದಾಗ ಅಂದ್ರೆ ಜಾಸ್ತಿ ತೀವ್ರತೆ ಇದ್ದಾಗ ನಾವೇನ್ ಮಾಡ್ತೀವಿ, ಚಿಕಿತ್ಸೆಯಲ್ಲಿ ಔಷಧಿಗಳ ಬಳಕೆಯನ್ನು ಕೂಡ ಮಾಡ್ತೀವಿ. ಸೊ ಔಷಧಿಗಳನ್ನ ಕೊಟ್ಟಾಗ ಏನಾಗುತ್ತೆ, ನಾವು ಹೇಳಿರೋ ತರ ನರವಾಹಕಗಳು ಮೆದುಳಿನಲ್ಲಿ ಏನು ಸೆರೋಟೋನಿನ್ ಅನ್ನುವಂಥ ನರವಾಹಕ ಏನು ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ ಅಂತ ಹೇಳಿದ್ವಿ, ಅದನ್ನ ಹೆಚ್ಚು ಮಾಡುವಂತ ಒಂದು ಪ್ರಯತ್ನ ಮಾಡ್ತೀವಿ. ಅದರ ಜೊತೆಯಲ್ಲೇ ಈ CBT ಅಂದ್ರೆ ಏನು ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಹೇಳೋದಾದ್ರೆ ಅರಿವಿನ ಒಂದು ವರ್ತನೆಯ ಚಿಕಿತ್ಸೆ ಅಂತ ಹೇಳ್ತೀವಿ. ಸೊ ಇದರ ಜೊತೆಯಲ್ಲಿ ಕೂಡಿಸ್ಕೊಂಡು ಎರಡನ್ನೂ ಜೊತೆಯಾಗಿ ನಾವು ಯೂಸ್ ಮಾಡಿದಾಗ ಪೇಷಂಟಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದು ಕಂಡುಬರುತ್ತೆ.
ಸಿವಿಯರಿಟಿ ಬಗ್ಗೆ ತಾವು ಮಾತನಾಡಿದ್ರಿ, ಅಂಥ ಸಂದರ್ಭದಲ್ಲಿ ಇದನ್ನ ನೆಗ್ಲೆಕ್ಟ್ ಮಾಡಿದರೆ ಎಲ್ಲಿವರೆಗೂ ಹೋಗ್ಬೋದು, ಅದ್ರ ಬಗ್ಗೆ ತಿಳಿಸಿ.
ಈಗ ನೆಗ್ಲೆಕ್ಟ್ ಅಂತ ಹೇಳಿದರೆ ಮೇ ಬಿ ಒಂದು ಮೈಲ್ಡ್ OCD ಇರೋರಲ್ಲಿ ಅದನ್ನು ನೆಗ್ಲೆಕ್ಟ್ ಮಾಡೋಕ್ಕೂ ಕೆಲವು ಅವ್ರ ಪ್ರಯತ್ನಗಳನ್ನು ಮಾಡಿದಾಗ ಸಾಧ್ಯ ಆಗ್ಬೋದು. ಈಗ ಫಾರ್ ಎಕ್ಸಾಂಪಲ್ ಕೆಲವರು ಡಿಸ್ಟ್ರಾಕ್ಟ್ ಮಾಡ್ಕೋತಾರೆ ತಮ್ಮನ್ನ ತಾವು. ಈ ಥರ ಒಂದು ಯೋಚನೆ ಬಂತು ಅಂತ ಹೇಳಿದ್ರೆ ಇಲ್ಲ ನಂಗೆ ಆ ಯೋಚನೆ ಬರಬಾರ್ದು ಅಂತ ಹೇಳ್ತಾರೆ, ಥಾಟ್ ಸ್ಟಾಪಿಂಗ್ ಅಂತ ಹೇಳ್ತೀವಿ. ಇದೆಲ್ಲ ಒಂದು ಪ್ರಯತ್ನನ ಮಾಡ್ಕೋತಾರೆ. ಅಥವಾ ಏನೋ ಒಂದು ದೇವರದ್ದು ಹೆಸರು ಹೇಳಕ್ ಚಾಲು ಮಾಡ್ತಾರೆ, ಅವ್ರಿಗೆ ಬೇಡವಾಗ್ದಿರುವಂಥ ಒಂದು ಯೋಚನೆ ಬಂತು ಅಥವಾ ಬಾಯಲ್ಲಿ ಏನೋ ಪದ ಬಂತು ಅಂತ ಹೇಳಿದ್ರೆ ಹಿಂಗೆಲ್ಲ ಕೆಲವರು ಡಿಸ್ಟ್ರಾಕ್ಟ್ ಮಾಡ್ಕೊಳ್ಳೋದಿರ್ಬೋದು ಅಥವಾ ಏನಾದರೂ ಒಂದು ಆಲ್ಟರ್ನೇಟಿವ್ ಟೆಕ್ನಿಕ್ ಅನ್ನೋದನ್ನ ಬಳಸ್ತಾರೆ. ಆದರೆ ಇದು ಹೆಚ್ಚಾಗಿ ಮೈಲ್ಡ್ OCD ಇರೋರಲ್ಲಿ ಮಾತ್ರ ಆ ಪ್ರಕ್ರಿಯೆ ಒಂದು ಹೆಲ್ಪ್ ಆಗಬಹುದು. But moderate to severe level of OCD ಇದ್ದಾಗ ನಾವು ಹೆಚ್ಚಾಗಿ ಏನು ಗಮನಿಸ್ತೀವಿ ಅಂತ ಹೇಳಿದ್ರೆ ಆ ಡಿಸ್ಟ್ರಾಕ್ಷನ್ ಟೆಕ್ನಿಕ್ಸ್ ಇರ್ಬೋದು ಅಥವಾ ತಾವೇ ಒಂದು ಏನು ಪ್ರಯತ್ನ ಮಾಡ್ತಾರೆ ಅದು ಹೆಚ್ಚು ಅವರಿಗೆ ಸಹಾಯ ಅನ್ನೋದನ್ನ ಮಾಡೋದಿಲ್ಲ. ಯಾಕಂದ್ರೆ ಆ ಕೆಮಿಕಲ್ಗಳು ನರವಾಹಕಗಳಲ್ಲಿ ಏನು ವ್ಯತ್ಯಾಸಗಳಾಗಿದ್ದಾವೆ ಅದರ ಪ್ರಮಾಣ ತೀವ್ರತೆ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ನಾವು ಹೊರಗಡೆಯಿಂದ ಅದಕ್ಕೆ ಟ್ರೀಟ್ಮೆಂಟ್ ಚಿಕಿತ್ಸೆ ಅನ್ನೋದು ಕೊಡಲೇಬೇಕಾಗತ್ತೆ.
ಸ್ನೇಹಿತರೆ, ಇದಾಗಿತ್ತು ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ಮಕ್ಕಳಲ್ಲಿ ಗೀಳು ರೋಗ ಅಥವಾ OCD ಬಗ್ಗೆ ವಿವರವಾದ ಮಾಹಿತಿಯನ್ನ ಕೊಡ್ತಾ ಇದ್ದರು assistant professor, department of psychiatry, KLE Centenary Charitable Hospital ಯಳ್ಳೂರಿನ doctor Ashwini Padmashali ಅವರು. ಡಾಕ್ಟರ್ ಮೇಡಮ್, ಬಹಳಷ್ಟು ಮುಖ್ಯ ಪ್ರಶ್ನೆಗಳನ್ನು ನಾವು ಕವರ್ ಮಾಡಿದ್ವಿ. ಮುಖ್ಯವಾಗಿ ಇದನ್ನು ಗುಣಪಡಿಸಬಹುದಾ, ಅದರ ಬಗ್ಗೆ?
ಈಗ ಗುಣಪಡಿಸೋದು ಅಂತ ಹೇಳಿದ್ರೆ ಪ್ರತಿಯೊಬ್ಬ ಪೇಷಂಟು ಏನು ಅರಿತಿರ್ಬೇಕು ಅಂತ ಹೇಳಿದ್ರೆ ಈ OCD ಅನ್ನೋ ಕಾಯಿಲೆ ಏನಿದೆ ಇದರಲ್ಲಿ ನಾವು ಹೆಚ್ಚಾಗಿ ವ್ಯಾಕ್ಸಿಂಗ್ ಆ್ಯಂಡ್ ವೇನಿಂಗ್ ಅಂತ ಹೇಳ್ತೀವಿ. ಅಂದರೆ ಕೆಲವೊಮ್ಮೆ ಕಾಯಿಲೆ ಹೆಚ್ಚಾಗಬಹುದು, ಕೆಲವೊಮ್ಮೆ ಕಾಯಿಲೆ ಕಡಿಮೆ ಆಗ್ಬೋದು. ಆದರೆ ಡೆಫಿನೆಟ್ಲಿ ಒಬ್ಬ ಮನುಷ್ಯನಿಗೆ ಜೀವನದಲ್ಲಿ ಒತ್ತಡ, ಸ್ಟ್ರೆಸ್ ಅನ್ನೋದು ಬಂದ ತಕ್ಷಣ ಈ ಗೀಳು ಕಾಯಿಲೆ ಮತ್ತೆ ವಾಪಸ್ ಬರುವಂಥ ಸಂದರ್ಭಗಳು ಇರ್ತಾವೆ. ಅಂದರೆ ಕೆಲವೊಮ್ಮೆ ಪೂರ್ತಿ ಪ್ರಮಾಣದಲ್ಲೂ ಕೂಡ ಒಬ್ಬ ವ್ಯಕ್ತಿ ನಾರ್ಮಲ್ ಆಗಿರಬಹುದು, ಆದರೆ ಅವನಿಗೆ ಜೀವನದಲ್ಲಿ ಆ ಒತ್ತಡ ಅಥವಾ ಸ್ಟ್ರೆಸ್ ಅನ್ನೋದು ಬಂತು ಅಂತ ಹೇಳಿದ್ರೆ ಕೆಲವೊಮ್ಮೆ ಇದು ಮತ್ತೆ ಫ್ಲೇರ್ ಅಪ್ ಆಗೋ ಚಾನ್ಸಸ್ ಇರ್ತಾವೆ ಅಂತ ಹೇಳ್ತೀವಿ. ಹಾಗಾಗಿ ಟ್ರೀಟ್ಮೆಂಟ್ ತಗೊಂಡಾಗ definitely they will be all right, ಆದರೆ ಮತ್ತೆ ಬಂದಾಗ ಮತ್ತೆ ಚಿಕಿತ್ಸೆಗೆ ಬರಬೇಕಾದಂಥ ಸಂದರ್ಭಗಳು ಇರಬಹುದು.
ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೇವೆ. ಕೇಳುಗರಿಗೆ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗ ಪಾಲಕರಿಗೆ ನಾನು ಹೇಳುವಂಥ ಒಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಕೆಲವೊಮ್ಮೆ ಪಾಲಕರು ಮಕ್ಕಳಲ್ಲಿ ಈ ಥರ ಏನಾದರೂ ವರ್ತನೆಯಲ್ಲಿ ವ್ಯತ್ಯಾಸಗಳನ್ನು ಗಮನಿಸಿರ್ತಾರೆ. ಅಂದರೆ ಮಗು ಯಾವುದೋ ಒಂದು ಕೆಲಸನ ಪದೇ ಪದೇ ಮಾಡ್ತಾ ಇದೆ ಅಥವಾ ಪದೇ ಪದೇ ಪ್ರಶ್ನೆ ಮಾಡ್ತಾ ಇದೆ, ಇದೆಲ್ಲ ಗಮನಿಸಿರ್ತಾರೆ. ಆದರೆ ಅವರಿಗೆ ಅದು ಅಂದರೆ ಪೆಥಾಲಜಿಕಲ್, ಅದರಿಂದ ಏನೋ ಸಮಸ್ಯೆ, ಇದು ಕಾಯಿಲೆ ಅಂತ ಅನಿಸದೇ ಇರೋದ್ರಿಂದ ಅವ್ರು ಅದನ್ನು ಟ್ರೀಟ್ಮೆಂಟಿಗೆ ಕರ್ಕೊಂಡು ಬರದೇ ಇರಬಹುದು. ಹಾಗಾಗಿ ನಾವೇನು ಹೇಳ್ತೀವಿ, ಎಲ್ಲಿಯಾದರೂ ಮಗುವಿನಲ್ಲಿ ನಾರ್ಮಲ್ ಬಿಹೇವಿಯರ್ಗಿಂತ ವ್ಯತ್ಯಾಸ ಆಗಿ ಏನೋ ಚೇಂಜಸ್ ಆಗ್ತಾ ಇದೆ ಅಂತ ಹೇಳಿ ಗಮನಿಸಿದ್ರೆ ದಯವಿಟ್ಟು ಆಸ್ಪತ್ರೆಗೆ ಕರ್ಕೊಂಡು ಬನ್ನಿ, ಒಂದು ಇವ್ಯಾಲ್ಯೂಯೇಷನ್ ಅನ್ನೋದನ್ನ ಮಾಡಿಸಿ. ಕಾಯಿಲೆ ಇತ್ತು ಅಂತ ಹೇಳಿದ್ರೆ ಮಾತ್ರ ನಾವು ಆ ಮಗುಗೆ ಚಿಕಿತ್ಸೆ ಏನು ಅವಶ್ಯಕತೆ ಇದೆ ಅದನ್ನ ಹೇಳ್ತೀವಿ. ಇಲ್ಲ ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಿಮಗೂ ಒಂದು ನಿರಾಳತೆಯ ಭಾವನೆ ಇರುತ್ತೆ, ಮಗು ಆರಾಮಾಗಿದೆ ಅಂತ ಹೇಳಿ ಮನೆಗೆ ಹೋಗೋ ಸಂದರ್ಭ ಬರುತ್ತೆ.
ಕಾರ್ಯಕ್ರಮದಲ್ಲಿ ತಮ್ಮ ಬಹುಮೂಲ್ಯ ಸಮಯ, ವಿವರವಾದ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ಹಾಗೂ ನಮಸ್ಕಾರ.
ನಮಸ್ಕಾರ.
ಸ್ನೇಹಿತರೆ, ಇದಾಗಿತ್ತು ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಹೀಗೆ ಕೇಳ್ತಾ ಇರಿ VENUDHWANI. ಇದು 90.4 FM KLE ಕನಸು, ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ. ನಮಸ್ಕಾರ.